ನಮಸ್ತೆ ಮೇಡಮ್.
ನಮಸ್ತೆ ಸರ್.
ವ್ಯಾಲಿ ಕೋಲ್ಡಪ್ರಸ್ ಅಯಿಲ್ ಯಾವಾಗ ಆರಂಭಿಸಿದ್ರಿ? ಎಷ್ಟು ವರ್ಷ ಆಯಿತು?
ಸರ್, ಮೂರು ವರ್ಷ ಆಯ್ತು
ಮೂರು ವರ್ಷ ಆಯಿತು. ಮ್ಯಾಮ್, ಯಾವ ಕಾರಣಕ್ಕೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇಂಡಸ್ಟ್ರಿಯನ್ನೇ ಆರಂಭಿಸಬೇಕು, ಗಾಣವನ್ನೇ ಹಾಕಬೇಕು? ಯಾಕೆಂದರೆ ಗಾಣ ಅಂದರೆ ನಮಗೆ ತಿಳಿದ ಹಾಗೆ ನೀವು ಬಂದ ತಕ್ಷಣ ಶ್ರೀಮಂತರಾಗ್ತಕ್ಕಂಥದ್ದಲ್ಲ. ನೀವು ಬೇರೆ ಬಿಸ್ನೆಸ್ ಮಾಡಿದರೆ ಅದೆಲ್ಲನೂ ಒಪ್ಬೋದು, ಬಟ್ ಗಾಣಕ್ಕೆ ಬಂದಾಗ ಅದು ಸಾಧ್ಯ ಇಲ್ಲದೆ ಇರ್ತಕ್ಕಂಥದ್ದು. ಸೊ ಅಂಥದ್ರಲ್ಲಿ ಯಾವ ಕಾರಣಕ್ಕೆ ಆ ಒಂದು ಈ ಒಂದು ಬಿಸ್ನೆಸ್ಗೆ ಇಂಟ್ರೆಸ್ಟ್ ತೋರಿಸಿದ್ರೆ, ಯಾವ ಕಾರಣಕ್ಕೆ ಇಲ್ಲಿಗೆ ಬಂದ್ರಿ?
ಸರ್. ನಾನು ಇದು ಬಿಸ್ನೆಸ್ ಶುರು ಮಾಡೋ ಮುಂಚೆ ನಾವು ಗಾಣದ ಎಣ್ಣೆನೇ ತಗೊಂಡ್ ಬರ್ತಾ ಇದ್ವಿ. ಸೊ ನನಗೂ ಹೆಲ್ತ್ ಇಶ್ಯೂಸ್ ಇತ್ತು, ನನಗೂ ವೈಟ್ ಪ್ಯಾಚಸ್ ಇದೆ, ನನಗೂ ಫಸ್ಟ್ ಎಲ್ಲ ತುಂಬಾ ವೀಕ್ನೆಸ್ ಜಾಸ್ತಿ ಇತ್ತು, ಏನೂ ಹಿಡ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಞೂ
ಸೊ ಅದನ್ನ ಯೂಸ್ ಮಾಡಿ ಒಂದು ವರ್ಷ ಆದ್ಮೇಲೆ ನಾವು ಶುರು ಮಾಡಿದ್ದು ಗಾಣದ ಎಣ್ಣೆನ. ಸೊ ಯಾಕೆ ನಾವು ಗ್ರಾಹಕರಿಗೆ ಕೊಡಬಾರ್ದು ಚೆನ್ನಾಗಿರೋದನ್ನ? ನಮ್ಗೆ ಇದರಿಂದ ಪ್ರಾಫಿಟ್ ಏನೂ ಇಲ್ಲ, ಬಟ್ ಒಳ್ಳೇದನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಮಾಡ್ತಾ ಇರೋದು.
ಹಾಂ ಮ್ಯಾಮ್, ಏನಂದರೆ ಸೊ ಹೇಳ್ತಿದ್ದೀರಿ ನಮ್ಮ ಇದು ನಾನು ಬಳಸ್ತಾ ಇದ್ದೆ, ಸೊ ಹಾಗಾಗಿ ಇದು ಸಮಾಜಕ್ಕೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಈ ಒಂದು ಎಣ್ಣೆಯನ್ನು ಆರಂಭಿಸ್ತೀನಿ.
ಹೌದು
ಸೊ ಇಲ್ಲಿ ಏನಾಗ್ತದೆ ಅಂತಂದರೆ, ಆರಂಭಿಸಿದ್ದು ಓಕೆ, ನೋ ಪ್ರಾಬ್ಲಮ್, ಒಂದು ಒಳ್ಳೆ ಉದ್ದೇಶ, ಒಂದು ಒಳ್ಳೆ ಇಶ್ಯೂ ಇಟ್ಕೊಂಡು ನೀವು ಈ ಒಂದು ಫೀಲ್ಡಿಗೆ ಬಂದ್ರಿ. ಬಟ್ ಬಂದಾಗ ನೀವು ಹೇಳಿದಾಗೆ ಇಲ್ಲಿ ಲಾಭದ ವಿಚಾರವನ್ನು ಮರಿಬೇಕಾಗ್ತದೆ. ಬಂದ ತಕ್ಷಣ ಆಗಲ್ಲ ಅಂತಲ್ಲ, ಲಾಭನೇ ಆಗಲ್ಲ ಅಂದರೆ ಅದು ಮೂರ್ಖತನದ ಮಾತಾಗ್ತದೆ.
ಹೌದು ಹೌದು
ಬಟ್ ಲಾಭ ಆಗಲ್ಲ ಅಂತಲ್ಲ, ಆ ಲಾಭ ಆಗೋವರೆಗೆ ವೆಯ್ಟ್ ಮಾಡಬೇಕು, ಪೇಷನ್ಸ್ ಇರಬೇಕು, ಆ ಕಾಯುವಂಥ ಪೇಷನ್ಸ್ ಇರಬೇಕು.
ಹೌದು, ಖಂಡಿತ.
ಆ ಪೇಷನ್ಸ್ ಇಟ್ಕೊಂಡು ನಾವು ಹಂತಕ್ಕೆ ಹೋದಾಗ ಇದು ನಿಜವಾಗ್ಲೂ ಬೇರೆಲ್ಲ ಬಿಸ್ನೆಸ್ಗಳಿಗಿಂತ ಉತ್ತಮವಾದ ಬಿಸ್ನೆಸ್. ಬಟ್ ಬಂದಂಥ ಆರಂಭ ದಿನಗಳ ಬಗ್ಗೆ ನಾವು ಮಾತನಾಡೋದಾದರೆ, ಆರಂಭ ಯಾಕೆಂದರೆ ಇವತ್ತು ನಿಮಗೆ ಗ್ರಾಹಕರು ಇರ್ತಾರೆ, ಇಲ್ಲ ಅಂತೇಳಿ ಗ್ರಾಹಕರು ಇರ್ತಾರೆ, ಹುಡುಕಿ ಬರ್ತಾರೆ, ನಿಮ್ಮ ಹತ್ರನೇ ತಗೊಂಡು ಹೋಗ್ತಾರೆ.
ಹೌದು
ಆದರೆ ಆರಂಭ ಮಾಡಿದಂಥ ಸಂದರ್ಭದಲ್ಲಿ ಮೊ ಬಂದಂಥ ಮೊದಲ ಗ್ರಾಹಕರ ಬಗ್ಗೆ ತುಂಬ ಖುಷಿ ಇರುತ್ತೆ ಆ ಸಂದರ್ಭ. ಮೊದಲು ಯಾರು ನಿಮ್ಮ ಅಂಗಡಿಯಲ್ಲಿ ಬಂದು ಪರ್ಚೇಸ್ ಮಾಡ್ತಾರೋ, ರಿಲೇಷನ್ಸ್ ಯಾರು ಬಂದು ತಗೊಂಡೋದು ಬಿಡಿ, ಅವರೆಲ್ಲರೂ ಪರಿಚಯ ಇರ್ತಾರೆ, ಏನೋ ನನ್ನ ಮಗಳು ಅಥವಾ ನಮ್ಮ ಯಾರೋ ತಂಗಿನೋ ಅಕ್ಕನೋ ಇನ್ನೊಬ್ರು ಯಾರೋ ಮಾಡಿದ್ದಾರೆ ಅಂತೇಳಿ ಬಂದು ತಗೊಂಡೋಗ್ಬೋದು. ಆದರೆ ಒಬ್ಬ ಹೊಸ ಗ್ರಾಹಕ ಬಂದು ನಿಮ್ಮಲ್ಲಿ ಪರ್ಚೇಸ್ ಮಾಡ್ತಾರಲ್ಲ, ಅದು ನಿಮಗೆ ತುಂಬ ಖುಷಿ ಕೊಟ್ಟಂಥ ಸಂದರ್ಭ ಆಗಿರುತ್ತೆ.
ಹೌದು.
ಸೊ ಆ ಬಗ್ಗೆ ನಾವು ಮಾತನಾಡೋದಾದರೆ,
ಓಕೆ, ಯಾರು ಅಂತ ಸರ್? ಅಂದ್ರೆ ಇಲ್ಲಿ ಲೋಕಲ್ ಅವರೇ, ಅವರು ಬರ್ತಾ ಇರ್ತಾರೆ, ತಗೊಂಡು ಹೋಗ್ತಾರೆ. ಬಟ್ ಅವ್ರೀಗ ಅವ್ರ ನೆನಪಾಗ್ತಾ ಇಲ್ಲ ನಂಗೆ ಅಷ್ಟು ಜನದಲ್ಲಿ ಯಾರು ಅನ್ನೋದು.
ಸೊ ಗುಡ್. ಮ್ಯಾಮ್, ಇನ್ನೊಂದೇನೆಂದರೆ ನೋಡಿ, ಈ ಆಯಲ್ನ ಮಾಡಬೇಕಾದ್ರೆ ಇಲ್ಲಿ ನೋಡಿದರೆ ನೀವು ಮುನ್ನೂರೈವತ್ತು ಮುನ್ನೂರ ಅರವತ್ತು ತರಾವರಿ ರೇಟ್ ಇದೆ, ಮುನ್ನೂರು ನಾನ್ನೂರೈವತ್ತರ ಕೂಡ ಎಣ್ಣೆಯನ್ನು ಮಾರ್ತಕ್ಕಂಥ ನಾನು ನೋಡಿದ್ದೇನೆ.
ಹೌದು
ಸೊ ಆಗ ಇಲ್ಲಿ ನೀವು ಮುನ್ನೂರೈವತ್ತು ನಾನ್ನೂರು ಕೊಡ್ತಾ ಇದ್ದರೆ, ಅದೇ ನಾವು ಅಂಗಡಿಗೆ ಹೋದರೆ ಬ್ರ್ಯಾಂಡೆಡ್ ಅಂತ ಕರಿತೇವೆ ನಾವು ಅದನ್ನು, ಬ್ರ್ಯಾಂಡೆಡ್ ಅಂತ.
ಹೌದು
ಆ ಬ್ರ್ಯಾಂಡೆಡ್ ಎಣ್ಣೆಗಳು ಬಂದು ನೂರಿಪ್ಪತ್ತು ನೂರ ಮೂವತ್ತು ನೂರೈವತ್ತು ರೂಪಾಯಿ ಅಷ್ಟರೊಳಗೆ ಸಿಕ್ಕೋಗುತ್ತೆ. ಅದು ಹೇಗೆ ಅಂತ ಅಂದರೆ ಅದಕ್ಕೆ ವ್ಯಾಲ್ಯೂ ಇದೆ, ಅದಕ್ಕೆ ಆದಂಥ ಬ್ರ್ಯಾಂಡ್ ಇದೆ, ಜೊತೆಗೆ ಅದಕ್ಕೆ ಏನು ಜಾಹೀರಾತು ಕೊಡಲಿಕ್ಕೆ ದೊಡ್ಡ ದೊಡ್ಡ ಸ್ಟಾರ್ ನಟರು ಮುಂದೆ ಬಂದು ನಿಂತಿರ್ತಾರೆ, ಸರ್ಕಾರ ಕಣ್ಣಿಟ್ಟಿರುತ್ತೆ, ಇಲಾಖೆ ಕಣ್ಣಿಟ್ಟಿರುತ್ತೆ.
ಹೌದು
ಅಂಥವ್ರೇ ನೂರೈವತ್ತು ರೂಪಾಯಿ ಕೊಡ್ತಾ ಇರಬೇಕಾದ್ರೆ ನೀವು ಯಾವುದೋ ಒಂದು ಮೂಲೆಯಲ್ಲಿ ಬಂದು ಮಾಡಿರ್ತೀರಾ, ನಿಮ್ದು ಯಾವುದೋ ಒಂದು ಬಾಟ್ಲಿಗೆ ತುಂಬಿ ಕೊಡ್ತೀರಾ, ಅದು ಓಪನ್ ಮಾಡ್ಬೋದು ನಿಮ್ಮ ಬಾಟ್ಲನ್ನು, ಅದು ಅಲ್ಲಾದ್ರೂ ಓಪನ್ ಮಾಡಲಿಕ್ಕಾಗಲ್ಲ, ಪ್ಯಾಕೆಟಲ್ಲಿ ಸೀಲ್ ಮಾಡಿ ಬರುತ್ತೆ ಅದು.
ಹೌದು
ಸೊ ನಾವು ಹೇಗೆ ನಂಬಬೇಕು ನಿಮ್ಮದೇ ಒಳ್ಳೇದು ಅಂತ, ಹೇಗೆ ಹೇಗೆ ನಂಬಬೇಕು?
ಸರ್ ಹೇಗೆ ಅಂದರೆ ನಮ್ಮ ಸೀಡ್ಸ್ ಎಲ್ಲ ನಾವು ಚೆನ್ನಾಗಿರೋದೇ ತೊಗೊಂಬರೋದು ಸರ್.
ಹ್ಞೂ
ಅವ್ರು ಅದು ಹೇಗೆ ಅವರು ಅಷ್ಟು ಕಡಿಮೆ ರೇಟಿಗೆ ಕೊಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ನೋಡಿ, ಕಡಲೆ ಬೀಜ ಹೇಗೆ ತಗೋತೀನಿ ಅಂತ ಹೋದ್ರು ನೂರ ಇಪ್ಪತ್ತು ರೂಪಾಯಿ. ನಾವು ಹೋಲ್ಸೇಲಲ್ಲಿ ತರಲಿಕ್ಕೆ ಒಂದೊಂದ್ಸರಿ ನೂರ ಹದಿನೈದಕ್ಕೂ ಸಿಗುತ್ತೆ, ನೂರ ಹತ್ತಕ್ಕೂ ಸಿಗುತ್ತೆ ಸೀಸನ್ ವೈಸ್.
ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಅದನ್ನು ಮೂರು ಕೆ ಜಿಗೆ ಒಂದು ಲೀಟ್ರ್ ಆಯಿಲ್ ಬರೋದು.
ಹ್ಞೂ
ಅದನ್ನು ಅವ್ರು ಅಷ್ಟು ಕಡಿಮೆಗೆ ಅವ್ರು ಕೊಡ್ತಾರೆ ಅಂದರೆ ನಮ್ಗೆ ಏನು ಗೊತ್ತು ಸರ್. ಈಗ ನಾವು ಪ್ರಾಕ್ಟಿಕಲಾಗಿ ಮಾಡಿ ತೆಗೆದು ತೋರಿಸ್ತೀವಿ ಬೇಕಾದ್ರೆ ಇಲ್ಲೇ.
ಹ್ಞೂ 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 ಹ್ಞೂ
ಸೊ ಮೂರು ಕೆ ಜಿಗೆ ಒಂದು ಲೀಟ್ರ್ ಬೇಕಂದರೆ ಈಗ ಬೇಡ, ಮೂ ನೂರ ಹತ್ತು ರೂಪಾಯಿ ಅಂತ ಇಟ್ಕೊಂಡ್ರು ಮುನ್ನೂರ ಮೂವತ್ತು ರೂಪಾಯಿ ಅದೇ ಆಗೋಗುತ್ತೆ. ಇನ್ನು ಇಪ್ಪತ್ತು ರೂಪಾಯಿ ಬಾಟಲ್ ಆಗುತ್ತೆ, ಸ್ಟಿಕ್ಕರ್ ಆಗುತ್ತೆ, ಇಲ್ಲ ನಮ್ಮ ಲೇಬರ್ ಚಾರ್ಜ್ ಆಗುತ್ತೆ, ಅಥವಾ ಬಾಡಿಗೆ ಆಗುತ್ತೆ, ಪ್ರತಿಯೊಂದು ಎಲೆಕ್ಟ್ರಿಕ್ ಬಿಲ್ ಸಹ ಇರುತ್ತೆ ಅದರಲ್ಲಿ.
ಹೌದು ಹೌದು ಹೌದು.
ಸೊ ಇದೆಲ್ಲ ಸೇರಿಸಿ ನಾವು ತ್ರೀ ಫಿಫ್ಟಿ ಅಂತ. ಆದರೆ ಜಾಸ್ತಿ ಪ್ರಾಫಿಟ್ ಇಲ್ಲ ಇದರಲ್ಲಿ. ಬಲ್ಕಲ್ಲಿ ಹೋದರೆ ಮಾತ್ರ ನಮಗೆ ಪ್ರಾಫಿಟ್, ಇಲ್ಲ ಅಂದರೆ ಓಕೆ. ಯಾಕೆಂದರೆ ಇಂಡಿ ನಮಗೆ ಏನು ವೇಸ್ಟೇಜ್ ಉಳಿಯುತ್ತಲ್ಲ, ಆ ಇಂಡಿಯಿಂದ ನಾವು ನಡ್ಸೋಕ್ಕೆ ಸಾಧ್ಯ ಆಗ್ತಾ ಇರೋದು.
ಎಸ್ ಅಫ್ಕೋರ್ಸ್,
ನಿಜವಾಗ್ಲೂ ಆಯಿಲಿಂದ ಏನೂ ಉಳಿಯಲ್ಲ ನಮಗೆ ಜಾಸ್ತಿ.
ಖಂಡಿತ ಮ್ಯಾಮ್, ಖಂಡಿತ ಸತ್ಯ ಅದು. ಯಾಕೆಂದರೆ ಪ್ರತಿಯೊಬ್ಬ ಗಾಣದವ್ರಿಗೂ ಉಳಿತಕ್ಕಂತೆ ಇಂಡಿ ಸೇಲ್ ಆದಾಗ ಮಾತ್ರ ಅದರಲ್ಲಿ ಬರ್ತಕ್ಕಂಥ ಆದಾಯ ಅದು ನಿಮಗೆ ಆದಾಯವಾಗಿ ಉಳಿಯುತ್ತೆ.
ಹೌದು,
ಮ್ಯಾಮ್, ಇನ್ನೊಂದೇನಂತಂದರೆ ನೋಡಿ, ಸರಿ ಆಯಿತು, ನೀವು ಹೇಳೋ ಪ್ರಕಾರ ಒಪ್ಕೋತೀವಿ ನಾವು, ಹೌದಪ್ಪ ನೀವು ಕೊಡ್ತಾ ಇದ್ದೀರಾ, ನಾವು ಅಷ್ಟು ಕೊಟ್ಟು ರೈಟ್ ತಗೊಂಡೋಗ್ತೀವಿ ಅಂತ. ಸೊ ಆದರೆ ನಿಮ್ಮ ಹತ್ರ ನಾನು ಯಾಕೆ ಪರ್ಚೇಸ್ ಮಾಡಬೇಕು? ನೂರಾರು ಗಾಣಗಳವೆ, ನಾನೆಲ್ಲಾರು ಹೋಗ್ತಾ ಬೇಕು. ನೀವು ಏನು ನೀವು ಹೇಗೆ ಸಮರ್ಥಿಸ್ಕಿದ್ದೀರಾ? ನೀವು ನನ್ನ ಹತ್ರಕ್ಕೆ ಬನ್ನಿ ತಗೊಳ್ಳಿ ತಗೊಳ್ಳಿ ಅಂತ ಹೇಗೆ ಹೇಳ್ತೀರಾ? ನಾನು ಯಾಕೆ ನಂಬೇಕು ನಿಮ್ಮನ್ನು?
ಅಂದರೆ ನಾನು ಗ್ಯಾರಂಟಿ ಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಕಂಪನಿಗಳ ಗ್ಯಾರಂಟಿ ಕೊಡಲ್ಲ. ನೀವು
ಅಲ್ಲ, ಬೇರೆ ಕಾರಣಗಳಿದಾವಲ್ಲ, ಅವರು ಗ್ಯಾರಂಟಿ ಕೊಡ್ತಾರಲ್ಲ, ನಾನು ಯಾಕೆ ನಿಮ್ಮ ಹತ್ರ ಬರಬೇಕು? ಒಂದು ರೀಸನ್ ಹೇಳಿ, ನಾನು ನೀವು ಈ ಕಾರಣಕ್ಕೋಸ್ಕರ ನನ್ನ ಹತ್ರ ಪರ್ಚೇಸ್ ಮಾಡಬೇಕು ಅಂತ.
ಇಂಥ ಎಣ್ಣೆ ಕೊಡ್ತೀವಿ ಯಾವುದೇ ಕಾರಣಕ್ಕೂ. ಯಾಕೆಂದರೆ ಅವರು ಬಂದು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಬೋದು ನಮ್ಮ ಆಯಿಲ್ನ, ಆ ಗ್ಯಾರಂಟಿನೂ ಕೊಡ್ತೀವಿ. ಮತ್ತು ಏನಂದರೆ ಅವ್ರು ಬಂದು ನಾವು ಎದುರುಗಡೆನೆ ಮಾಡಿಕೊಡ್ತೀವಿ, ಆಯಿಲ್ ಎದುರುಗಡೆನೆ ಮಾಡಿಕೊಡ್ತೀವಿ.
ಹ್ಞೂ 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 ಇದನ್ನೆಲ್ಲ ಮಾಡಿಕೊಡ್ತೀರಾ? ಸೊ ಅದು
ಆದರೆ ಮಿನಿಮಮ್ ನಮ್ಮದು ಗಾಣ ದೊಡ್ಡದಿರೋದ್ರಿಂದ ಹತ್ತು ಕೆ ಜಿ ಹದಿನೈದು ಕೆ ಜಿ ಹಾಕಲೇಬೇಕು. ಒಂದೆರಡು ಕೆ ಜಿ ಎಲ್ಲ ಮಾಡ್ಕೊಡ್ಲಿಕ್ಕೆ ಆಗಲ್ಲ. ಸೊ ಇಲ್ಲಾಂದರೆ ನಾವು ತೆಗಿವಾಗ ಬೇಕಾದರೆ ಹೇಳೋದ್ರೆ ಕಾಲ್ ಮಾಡ್ತೀವಿ, ಬಂದು ತಗೋಬೋದು ಅವರು,
ಆಗ ನಿಂತ್ಕೊಂಡು ಆಗಲೇ ಇಸ್ಕೊಂಡು ಹೋಗ್ಬೋದು. ಇಸ್ಕೊಂಡು ಹೋದ್ಮೇಲೆ ನಾವು ತಗೊಂಡೋದ್ರನ್ನ ಸೆಗ್ಮೆಂಟ್ ಎಲ್ಲ ಮಾಡ್ಕೋಬೇಕಾಗುತ್ತೆ.
ತಗೋಬೋದು.
ಅದನ್ನೆಲ್ಲ ಸೆಟ್ ಮಾಡ್ಕೊಳ್ಳಿಕ್ಕೆ ತಿಳಿಸ್ತೀರಾ ಅವ್ರಿಗೆ, ಮಾಡ್ಕೋಬೇಕು ಹೇಗೆ ಹೇಳ್ಕೊಡ್ತೀರಾ?
ಹೌದು ಹೌದು
ತಗೊಂಡೋದ ನಂತರ ಏನು ಮಾಡಬೇಕು, ಎಣ್ಣೆ ಡೈರೆಕ್ಟಾಗಿ ಉಪಯೋಗಿಸ್ತಾರೆ ಈಗ ತಗೊಂಡು ನೀವು?
ಹೌದು, ಎರಡು ದಿನ ಹಾಗೆ ಇಡಬೇಕಾಗತ್ತೆ.
ಹಾಂ, ಅದನ್ನು
ಅದನ್ನು ಸ್ಟೀಲ್ ಪಾತ್ರೆಗೆ ಹಾಕಿಡಿ ಅಂತ ಹೇಳ್ತೀವಿ. ಯಾಕೆಂದರೆ ನಾವು ಆದರೆ ಸ್ಟೀಲ್ ಡ್ರಮ್ಮಲ್ಲಿ ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಮೂರು ದಿನ ಆದಮೇಲೆ ಅವ್ರಿಗೆ ನಾವು ಹಾಕ್ಕೊಡೋದು.
ಹ್ಞೂ
ಸೊ ಅವರು ಹಾಗೆ ಆಡ್ಸಿರೋದು ಹಾಗೆ ತೊಗೊಂಡೋದ್ರೆ ಗಸಿ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ಡ್ರಮ್ಮಿಗೆ ಹಾಕಿ ಒಂದಿನ ಟೂ ಡೇಸ್ ಇಟ್ಟರೆ ಅದೆಲ್ಲ ತಿಳಿದುಕೊಳ್ಳುತ್ತೆ. ಸೊ ಆಮೇಲೆ ಯೂಸ್ ಮಾಡ್ಬೋದು ಅವರು. ಅದನ್ನು ಸಹ ಅವ್ರಿಗೆ ಹೇಳೇ ಕೊಟ್ಟು ಕಳಿಸೋದು.
ಹ್ಞೂ ಹ್ಞೂ ನೀವು ನಾರ್ಮಲಿ ಏನಂದರೆ ಒಂದು ಮೂ ನನಗೆ ತಿಳಿದಾಗೆ thirty six to thirty eight percent ಕಡಲೆಕಾಯಿ ಎಣ್ಣೆ, ಅದಕ್ಕಿಂತ ಹೆಚ್ಚು ಬರಲ್ಲ. ಕೊಬ್ಬರಿ ಎಣ್ಣೆ ಆದರೆ fifty to sixty percent ಹಾಗೆ, ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
Thirty percent thirty five percent ಅಷ್ಟೇ ಸರ್. ಇಲ್ಲ,
ಇದಾದರೆ ಕೊಕೊನಟ್ ಆದರೆ ಫಾ fifty ಟು ಸಿಕ್ಸ್ಟಿ ಅಂತ ಇಟ್ಕೊತವೆ.
fifty percent ಬರುತ್ತೆ.
ಒಂದೊಂದು ಕಾಲದಲ್ಲಿ ಒಂದೊಂದು ರೀತಿ ಎಣ್ಣೆ ಅದು ಇದಾಗ್ತಾ ಹೋಗ್ತದೆ.
ಹೌದು
ಅಂದಾಜು ಇಟ್ಕೊಳ್ಳಿ ಅದು ಫಿಫ್ಟಿ ಟು ಸಿಕ್ಸ್ಟಿ, ಐವತ್ತರಿಂದ ಅರವತ್ತರ ನಡುವೆ ಅದು ಎಣ್ಣೆ ಬರುತ್ತೆ.
ಹೌದು.
ಇಲ್ಲಿ ಇಷ್ಟು ಎಣ್ಣೆ ಬರಬೇಕಾದ್ರೆ ನೀವು ರೈಟನ್ನ ಮತ್ತು ಜೊತೆಗೆ ಇನ್ನೊಂದೇನೆಂದರೆ ಬೀಜವನ್ನು ಆಯ್ಕೆ ಮಾಡಿ ತರಬೇಕಾಗ್ತದೆ. ಹಾಗಾಗಿ ನಮಗೆ ಮೆಟೀರಿಯಲ್ಸ್ ತುಂಬ ಇಂಪಾರ್ಟೆಂಟು.
ಹೌದು
ಯಾಕೆಂದರೆ ನೀವು ಎಷ್ಟು ಕ್ವಾಲಿಟಿ ಮೆಟೀರಿಯಲ್ಸ್ ತರ್ತೀರೋ ಅಷ್ಟು ಕ್ವಾಲಿಟಿ ಎಣ್ಣೆ ಬರ್ತದೆ, ಗುಣಮಟ್ಟದ ಎಣ್ಣೆ ಪ್ರೊಡ್ಯೂಸ್ ಮಾಡುತ್ತೆ.
ಹೌದು
ಇಲ್ಲಪ್ಪ ನನಗೆ ತೀರಾ ಕಡಿಮೆ ಬೇಕು ಎಂತೆಂಥದ್ದು ಕಾಳೆಲ್ಲ ತಂದಾಗ ಅದು ಅಲ್ಲಿಗೆ ಅಲ್ಲೇ ಏನಾಗಲ್ಲ, ಅದರಲ್ಲಿ ಅದರಲ್ಲಿ ಹೆಚ್ಚು ಎಣ್ಣೆ ಬರಲ್ಲ.
ಹೌದು
ಆ್ಯಕ್ಚುಲಿ ಅದೇನಾಗ್ತದೆ, ಎಣ್ಣೆ ಗುಣಮಟ್ಟನೂ ಕಡಿಮೆ ಆಗುತ್ತೆ, ಎಣ್ಣೆ ಬರೋ ಪ್ರಮಾಣನೂ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು ಹೌದು
ಸೊ ಹಾಗಾಗಿ ನೀವು ಪ ಇಲ್ಲಿ ನಮಗೆ ಏನು ರಾ ಮೆಟೀರಿಯಲ್ಸ್ ತುಂಬ ಇಂಪಾರ್ಟೆಂಟ್. ಆ ರಾ ಮೆಟೀರಿಯಲ್ಸ್ ಎಲ್ಲಿಂದ ತರ್ತೀರಾ, ಹೇಗೆ?
ಹೌದು ಸರ್, ನಾವು ರಾ ಮೆಟೀರಿಯಲ್ಸ್ ಆರ್ ಎಮ್ ಸಿಯಿಂದನೇ ತರೋದು, ಬೇರೆಯವ್ರ ಥರ ಅಲ್ಲಿ ಇಲ್ಲಿ ಅಂತ ಏನು ಹೇಳಲ್ಲ.
ಹ್ಞೂ ಹ್ಞೂ
ಬಟ್ ಕೊಬ್ಬರಿ ಮಾತ್ರ ನಾನು ಇದರಿಂದ ಚನ್ನರಾಯಪಟ್ಟಣದಿಂದ ತರ್ತೀನಿ, ಶ್ರವಣ ಬೆಳಗೊಳ ಚನ್ನರಾಯಪಟ್ಟಣ.
ಚಂದ್ರಮಣಿ ತರ್ತೀರ. ಹ್ಞೂ
ಯಾಕೆಂದರೆ ಅದೇ ಕೊಬ್ಬರಿ ಟಿಪ್ಟೂರ್ಗೆ ಹೋಗೋದು, ಹಾಗಾಗಿ ಅಲ್ಲೇ ತೊಗೊಬರ್ತೀನಿ.
ಹ್ಞೂ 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 ಹ್ಞೂ
ಬಟ್ ಇನ್ನು ಮಿಕ್ಕಿದೆಲ್ಲ ನಾನು ಆರ್ ಎಮ್ ಸಿಲೇ ತರೋದು, ಮೈಸೂರು ಆರ್ ಎಮ್ ಸಿಲೇ ತರೋದು.
ಆರ್ ಎಫ್ ಸಿಲಿ ತರ್ತೀರಲ್ಲ ಹ್ಞೂ
ಬಟ್ ಎಲ್ಲ ಚೆನ್ನಾಗಿರೋದು ಕೊಡ್ತಾರೆ, ತೊಂದರೆ ಇಲ್ಲ, ನೀಟ್ ಆ್ಯಂಡ್ ಕ್ಲೀನು ಇರುತ್ತೆ.
ಹ್ಞೂ ಸೊ ಮ್ಯಾಮ್, ಯಾಕೆಂದರೆ ಅದೇ ಡಿಪೆಂಡ್ ಆಗೋದು. ನಮಗೆ ಒಳ್ಳೆ ಎಣ್ಣೆ ಸಿಗಬೇಕು ಅಂದರೆ ನೀವು ಏನೇನೋ ತಂದು ಹಾಕಿದ ತಕ್ಷಣ ಒಳ್ಳೆ ಎಣ್ಣೆ ಸಿಗಲ್ಲ.
ಹೌದು
ದುಡ್ಡು ಅನ್ನೋದು ನೋಡ್ಬೋದು ಹೊರತು ಒಳ್ಳೆ ಎಣ್ಣೆ ಕೊಡಲಿಕ್ಕಂತೂ ಸಾಧ್ಯ ಇರಲ್ಲ ಅದು.
ಹೌದು
ಮ್ಯಾಮ್ ಜೊತೆಗೆ ಇನ್ನೊಂದೇನೆಂದರೆ ನೋಡಿ, ಈ ಬಿಸ್ನೆಸ್ಸಿಗೆ ಬರಬೇಕಾದ್ರೆ ಈ ಬಿಸ್ನೆಸ್ಸಿಗೆ ಬರ್ತೀರಿ ನೀವು, ಬಂದಾಗ ಏನಾಗುತ್ತೆ ಅಂದರೆ ಆರಂಭದಲ್ಲಿ ನೀವು ಓಕೆ, ನಿಮಗೊಂದೊಂದ್ರ ಬಗ್ಗೆ ಒಂದು ಇದಿದೆ, ನಾನು ಅದನ್ನು ತಿಂತಾ ಇದ್ದೀನಿ, ನನ್ನ ಆರೋಗ್ಯ ಚೆನ್ನಾಗಿದೆ, ನಾನು ಸರಿಯಾಗಿದ್ದೇನೆ, ಸೊ ಹಾಗಾಗಿ ನಾನು ಇದನ್ನು ಮಾಡಿ ಇನ್ನೊಬ್ರಿಗೆ ಕೊಡ್ಬೋದು, ಇದನ್ನು ಒಂದು ಬಿಸ್ನೆಸ್ ಕೂಡ ಮಾಡ್ಬೋದು ಅಂತ.
ಹೌದು.
ಆದರೆ ಮನೆಯವ್ರು ಒಪ್ಪಬೇಕಲ್ಲ, ಮನೆಯವರೆಲ್ಲರಿಗೂ ಕೂಡ ಇದ್ರ ಬಗ್ಗೆ ಒಂದು ಪ್ರಶ್ನೆ ಇರ್ತದೆ, ಈ ಗಾಣ ಮುಚ್ಚೋಗಿದಾವೆ, ಈಗ ಈ ಗಾಣ ಹಾಕ್ಬಿಟ್ಟು ನಾವು ಏನು ಮಾಡೋಣ ಮುಂದಕ್ಕೆ ಅಂತ.
ಇಲ್ಲ ಸರ್, ನಮ್ಮ ಮನೆಯವರು ಇಲ್ಲ, ನಮ್ಮ ಮನೆಯವರು ತುಂಬ ಸಪೋರ್ಟ್ ಮಾಡಿದರು, ತುಂಬಾನೇ ಅಂದರೆ ತುಂಬ ಸಪೋರ್ಟ್.
ಹಾಂ
ಇವತ್ತು ನಾವಿಬ್ಬರು ಒಟ್ಟಿಗೆನೆ ಯಾವಾಗಲೂ ಮಾಡುವಾಗ ಎಲ್ಲ ಏನು ಕೆಲಸ ಮಾಡಿದ್ರು ಒಟ್ಟಿಗೆನೆ ಮಾಡೋದು.
ಹಾಂ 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 ಹಾಂ
ಮತ್ತು ನಮ್ಮ ನನಗೆ ಮೇಯ್ನು ನನ್ನ ನಮ್ಮ ಮನೆಯವರ ಅಕ್ಕ ತಂಗಿಯರು ತುಂಬ ಸಪೋರ್ಟ್ ಮಾಡಿದ್ದು ಅಂದರೆ ಅವರು, ಅವರ ಮಕ್ಕಳು ಪ್ರತಿಯೊಬ್ಬರು ಈ ಲೋಗೋ ಇದೇ ಬರಬೇಕು, ಇದು ಇದೇ ಥರ ಆಗಬೇಕು, ಪ್ರತಿಯೊಂದನ್ನು ಎಲ್ಲ ತುಂಬ ಸಪೋರ್ಟ್ ಮಾಡಿರೋರು ಅವರೇ ಎಲ್ಲ ವಿಚಾರ.
ಹ್ಞೂ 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 ಸೊ ಅದ್ರ ಬ್ಯಾಕ್ ಇದ್ರಲ್ಲಿ ನಿಂತು ಹೆಲ್ಪ್ ಮಾಡಿದ್ದಾರೆ.
ಮತ್ತು ನಾನು ಬಿಸ್ನೆಸ್ ಶುರು ಮಾಡುವಾಗ ನನಗೆ ನನ್ನ ಇಬ್ಬರು ತುಂಬ ಸಪೋರ್ಟ್ ಅಂದರೆ ಯಾವ ಥರ ಅಂದರೆ, ಫೈನಾನ್ಷಿಯಲಿ ನಾನು ತುಂಬ ಲಾಸಲ್ಲಿದ್ದೆ.
ಹಾಂ
ಆ ಟೈಮಲ್ಲಿ ನನ್ನ ಫ್ರೆಂಡ್ ಅನಿತಾ ಅಂತ ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ರು.
ಹಾಂ ಹಾಂ
ಮತ್ತು ಇನ್ನೊಬ್ಬರು ನನ್ನ ಮನೆ ಓನರು, ತುಂಬ ಅಂದರೆ ಅವರು ಮಾರಲ್ ತುಂಬ ಸಪೋರ್ಟ್ ಮಾಡಿದ್ರು.
ಹಾಂ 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 ಹಾಂ
ಅವರಿಬ್ಬರನ್ನ ನಾವು ಮರೆಯೋ ಹಾಗಿಲ್ಲ. ಇನ್ನು ಮಿಕ್ಕಿದೆಲ್ಲ ಇವರ ಅಕ್ಕ ತಂಗಿಯರು, ಅಕ್ಕ ತಂಗಿಯರ ಮಕ್ಕಳು ಎಲ್ಲರೂ ಹೆಲ್ಪ್ ಮಾಡಿದ್ರು.
ಎಲ್ಲರೂ ನಿಂತು ಹೆಲ್ಪ್ ಮಾಡಿ ಸಹಾಯ ಮಾಡಿ ಒಂದು ಒಂದು ಬಿಸ್ನೆಸ್ ಸೆಟ್ ಆಯಿತು. ಮ್ಯಾಮ್ ಏನಾಗುತ್ತೆ ಅಂದರೆ ನೋಡಿ, ಬಿಸ್ನೆಸ್ನ ಸೆ ನನಗೆ ತಿಳಿದ ಹಾಗೆ ನನ್ನ ಈ ಒಂದು ಅನುಭವದಲ್ಲಿ ಹೇಳ್ಬೇಕಂದ್ರೆ, ಯಾವುದೇ ಬಿಸ್ನೆಸ್ ಆರಂಭ ಆಗಲಿ ಎಲ್ಲ ಸಕ್ಸಸ್ ಆಗಲ್ಲ.
ಹೌದು
ಏಯ್ಟಿ ಪರ್ಸೆಂಟ್ ಫೇಲ್ಯೂರ್ ಆಗುತ್ತೆ. ಫೇಲ್ಯೂರ್ ರೇಟೇ ಜಾಸ್ತಿ, ಸಕ್ಸಸ್ ರೇಟ್ಗಿಂತ ಫೇಲ್ಯೂರ್ ರೇಟ್ ಜಾಸ್ತಿ ಇದೆ. ಟ್ವೆಂಟಿ ಪರ್ಸೆಂಟ್ ಮಾತ್ರ ಸಕ್ಸಸ್ ಆಗುತ್ತೆ.
ಹಾಂ
ಸೊ ಬರ್ತೀರಾ, ಎಲ್ಲ ಆಗುತ್ತೆ, ಎಲ್ಲರನ್ನೂ ಒಪ್ಪಿಸ್ತೀರಾ, ಎಲ್ಲರೂ ಒಪ್ಕೋತಾರೆ, ಖುಷಿಯಾಗಿ ಎಲ್ಲ ಮಾಡ್ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ. ಬಂದು ಮಾಡಿರ್ತೀರಾ, ಒಂದು ಕಡೆ ಕೈಯಿಂದ ದುಡ್ಡು ಹಾಕಿಲ್ಲ ನೆನಪಿರ್ಬೇಕು, ಜೊತೆಗೆ ಒಂದು ಕಡೆ ಸಾಲ ತಂದಿರ್ತೀರಾ, ಅದು ಒಂದು ಕಡೆ ಇದು ಭಯ ಇರುತ್ತೆ, ಏನಪ್ಪ ಮಾಡೋದು ಸಾಲ ಕೊಡಲಿಲ್ಲ ಅಂದರೆ ಅವ್ರಿಗೆ, ಇನ್ನೊಂದು ಇವೆಲ್ಲ ಇರ್ತವೆ.
ಹೌದು,
ಆದರೆ ಬಂದು ಮಾಡಿದಂಥ ಸಂದರ್ಭದಲ್ಲಿ ಹೇಗಿತ್ತು ಆ ಸ ಆ ಒಂದು ದಿನಗಳು ಮತ್ತು ಅದನ್ನೆಲ್ಲ ನಾವು ಒಮ್ಮೆ ಮತ್ತೆ ವಾಪಸ್ ನೆನಪು ಮಾಡ್ಕೊಳ್ಳೋದು.
ತುಂಬ ಪ್ರಾಬ್ಲಮ್ ಇತ್ತು.
ಹ್ಞೂ
ಬಟ್ ಆ ದಿನಗಳು ಎಲ್ಲ ಸಪೋರ್ಟ್ ಮಾಡಿರೋದ್ರಿಂದ ಆಯಿತು. ಯಾಕೆಂದರೆ ನನಗೆ ಹೊರಗಡೆಗಿಂತ ಹೇಳ್ತಾ ಇದ್ದೀನಲ್ಲ, ನಮ್ಮ ರಿಲೇಷನ್ ಅವರೇ ಆ ಟೈಮಲ್ಲಿ ತುಂಬ ಹೆಲ್ಪ್ ಮಾಡಿದ್ರು, ತಗೊಂಡಿದ್ದು ಆಯಿಲ್ನ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನನಗೆ ತೊಂದರೆ ಆಗಲಿಲ್ಲ ಫೈನಾನ್ಷಿಯಲ್. ಅವ್ರಿಗೆಲ್ಲ ವಾಪಸ್ ರಿಟರ್ನ್ ಮಾಡಿದೆ ಪೂರ್ತಿ, ಎಲ್ರಿಗೂ ಕೊಟ್ಟಿದ್ದೀನಿ, ಏನು ತೊಂದರೆ ಇಲ್ಲ ಈಗ.
ಹಾಂ ಹಾಂ ನೋಡಿ,
ಅಟ್ ಪ್ರೆಸೆಂಟ್ ಈಗ ಒನ್ ಇಯರಿಂದ ಸ್ವಲ್ಪ ಬೆಟರ್.
ಪರವೇ ಇಲ್ಲ, ಪರವಾಗಿಲ್ಲ, ಗುಡ್ ಅನ್ನೋ ಥರದಲ್ಲಿ ಇದ್ರ ಪರವಾಗಿಲ್ಲಪ್ಪ, ಸದ್ಯ ಒಂಚೂರು ಅಲ್ಲಿ ದಾಟಿದೆ, ಇದನ್ನ ಇನ್ನು ನಡ್ಕೊಂಡು ಹೋಗ್ಬೋದು, ದಾರಿ ಸಿಕ್ಕಿದೆ ಈಗ ಅಂತ.
ಇಲ್ಲ, ಹೌದು ಖಂಡಿತ, ಇನ್ನು ಮುಂದಕ್ಕೂ ನಡೆಸ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹೌದು ಹೌದು ಹೌದು, ಆ ಹಂತಕ್ಕೆ ಬಂದರೆ ಸಾಕು ಮ್ಯಾಮ್, ಅದು ಆಟೋಮೆಟಿಕ್ಕಾಗಿ ನಿಲ್ಲುತ್ತೆ ಬಿಸ್ನೆಸ್ಗಳು.
ಆದರೆ ಆ ಟೂ ಇಯರ್ಸ್ ಮಾತ್ರ ತುಂಬಾನೇ ತೊಂದರೆ ಆಯಿತು.
ಖಂಡಿತ ಇಲ್ಲ ಅಂತ ಹೇಳಲಿಕ್ಕೆ ಸಹ ಏನು ಇರ್ತಿರಲಿಲ್ಲ, ಕಥೆ ಇರ್ತಿರಲಿಲ್ಲ ನಿಮ್ಮ ಹತ್ರ ಆಗ. ಇಲ್ಲ ಬಿಡಿ ಸರ್, ನಾವು ಬಿಟ್ಟಾಗಿದ್ದ ಚೆನ್ನಾಗಿತ್ತು, ಮುಗ್ದೋಯ್ತಾಯ್ತು ಅಷ್ಟೇ.
<laughs> ಹೌದು,
ಯಾವುದೇ ಬಿಸ್ನೆಸ್ ಆಗಲಿ ಸ್ಟೆಪ್ ಬೈ ಸ್ಟೆಪ್ ಹತ್ತಿದಾಗಲೇ ಅದ್ರ ಬಗ್ಗೆ ಗೊತ್ತಾಗೋದು. ಒಂದು ವೇಳೆ ಅಲ್ಲಿಂದ ಹೋಗಿ ಕೆಳಗಡೆ ಬಿದ್ದರೂ ಮತ್ತೆ ನಿಮಗೆ ಗೊತ್ತಿರುತ್ತೆ ಹೇಗೆ ಹತ್ತಿ ಹೋಗಬೇಕು, ನಾನು ಹೇಗಾಗಿ ಮಾಡಿದ್ದೆ ಅಂತ.
ಹೌದು, ಖಂಡಿತ.
ಹಾಗಾಗಿ ಯಾವುದೇ ಬಿಸ್ನೆಸ್ ಆಗಲಿ ಮೊದಲ ಸ್ಟೆಪ್ಪಿಂದ ಹತ್ತಿ ನೀವು ಕೊನೆ ಸ್ಟೆಪ್ ಹತ್ರ ತಲುಪಬೇಕು ಹೊರತು ಇದ್ರಲ್ಲಿ ಹೋಗ್ಬಿಟ್ರೆ ಕಷ್ಟ. ನೀವು ಒಂದೇ ಸರಿ ಮೇಲೆ ಹೋಗಿ ಕೂತ್ರೆ ಮತ್ತೆ ವಾಪಸ್ ಅಲ್ಲೇನೋ ಕ ಇದು ಕೆಟ್ಟೋಯ್ತು ಅಂತಂದರೆ, ಲಿಫ್ಟ್ ಕೆಟ್ಟೋಯ್ತು ಅಂದ್ರೆ ವಾಪಸ್ ಬರ್ಲಿಕ್ಕೂ ಆಗಲ್ಲ, ಅಯ್ಯೋ ಯಾರು ಹೇಳ್ತಾರೆ ಮಾರ ಇಲ್ಲಿಂದ, ಇವೆಲ್ಲ ಆಗ್ತದೆ.
ಹೌದು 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 ಖಂಡಿತ. <laughs> ಹೌದು
ಸೊ ನಿಮ್ಮ ನಂತರ ಇನ್ನೊಂದೇನು ನೋಡಿ, ನಾವು ಸಾಮಾನ್ಯವಾಗಿ ಎಣ್ಣೆಯನ್ನು ಉಪಯೋಗಿಸ್ತೇವೆ, ಗಾಣದ ಎಣ್ಣೆಯನ್ನು. ಈ ಗಾಣದ ಎಣ್ಣೆಯನ್ನು ಉಪಯೋಗಿಸೋದ್ರಿಂದ ಏನು ಪ್ರಯೋಜನ? ನೀವು ಹೇಳೋ ರೈಟು ಕೊಡ್ತೇವೆ ನಾವು, ತಗೊಂಡೋಗಿ ತಿಂತೀವಪ್ಪ, ನಮಗೆ ಇದರಿಂದ ಏನು ಪ್ರಯೋಜನ? ಯಾವ ಕಾರಣಕ್ಕೋಸ್ಕರ ನಾವು ಇದ್ರ ಉಪಯೋಗಿಸ್ಬೇಕು?
ಸರ್, ಹೆಲ್ತ್ ತುಂಬ ಚೆನ್ನಾಗಿರುತ್ತೆ.
ಎಲ್ಲರೂ ಹೇಳ್ತಾರೆ ಮ್ಯಾಮ್ ಇದನ್ನು.
ಗ್ಯಾಸ್ಟ್ರಿಕ್ ಅನ್ನೋ ಕಾಯಿಲೆ ಇರಲ್ಲ ಹೇಳ್ತೀನಿ.
ಹಾಂ
ಹೊರಗಡೆ ಫುಡ್ ಎಲ್ಲ ತಿಂತೀರಲ್ಲ, ಅದು ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ. ಬಟ್ ಈ ಅಡುಗೆ ಮಾಡಿ ಊಟ ಮಾಡಿ ನೋಡಿ ನೀವು, ಟೇಸ್ಟು ಚೇಂಜ್ ಆಗುತ್ತೆ, ಬಟ್ ಗ್ಯಾಸ್ಟ್ರಿಕ್ ಅನ್ನೋದು ಯಾರಿಗೂ ಇರಲ್ಲ.
ಹಾಂ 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 ಹಾಂ
ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಆಗ್ತೀವಿ.
ಅಂದರೆ ಸಾಮಾನ್ಯವಾಗಿ ಗೃಹಿಣಿ ಆಗಿರೋದ್ರಿಂದ ನಾನು ನಿಮಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಏನಂದರೆ, ಈ ಸಾಮಾನ್ಯವಾಗಿ ಎಣ್ಣೆಯಲ್ಲಿ ಅಡುಗೆಯನ್ನು ಮಾಡ್ತಾರೆ, ತಾ ಇನ್ನು ಅಡುಗೆ ಮಾಡಲಿಕ್ಕೆ ತಗೊಂಡೋಗ್ತಾರೆ ಸರಿ, ತಗೊಂಡೋಗಿ ಇದೇನಂದರೆ ನಮ್ಮಲ್ಲಿ ಕರಿದ ತಿಂಡಿಗಳನ್ನು ಮಾಡ್ತಕ್ಕಂಥದ್ದು ಹೆಚ್ಚು.
ಹೌದು,
ನಾವು ನಮಗೆ ಇಂಡಿಯನ್ಸ್ ಅಂದ್ರೆ ನಮಗೆ ಇಷ್ಟ, ಕರ್ದ ತಿಂಡಿಯ ತಿನ್ನಲಿಕ್ಕೆ ಅಂದರೆ ಇಷ್ಟ.
ಹಾಂ,
ಸೊ ನಾವು ತಿನ್ನಲಿಲ್ಲ ಅಂದ್ರೆ ನಾವು ಇಂಡಿಯನ್ಸ್ ಅಲ್ಲ ಅಂತ ಅರ್ಥ ಅಲ್ಲಿಗೆ.
ಹೌದು
ಹೆಚ್ಚು ಎಲ್ಲರೂ ತಿಂತಾರೆ, ಆದರೆ ನಾವೆಂತೂ ಸ್ವಲ್ಪ ಜಾಸ್ತಿ ಇಂಡಿಯನ್ಸ್ಗಳು, ಅದು ನಮ್ಮ ಸೌತ್ ಇಂಡಿಯನ್ ಅಂತೂ ಹೆಚ್ಚು ತಿಂಡಿಗಳನ್ನು ತಿನ್ನೋ ಅಂಥವ್ರು ನಾವು.
ಹೌದು, ಜಾಸ್ತಿ ತಿಂತೀವಿ
ಸೊ ಇಲ್ಲಿ ಏನಾಗ್ತದೆ ಅಂದರೆ, ಎಣ್ಣೆಯನ್ನು ಕರೀಲಿಕ್ಕೆ ಇಟ್ಟಿದಾಗ ಉಕ್ಕತಕ್ಕಂಥ ನಾರ್ಮಲ್ ಆಗಿ ನಾವು ಕೇಳ್ತಕ್ಕಂಥ ಒಂದು ಕಂಪ್ಲೇಂಟ್ಸ್ ಇದು, ಉಕ್ಕುತ್ತೆ, ಮತ್ತು ಇನ್ನೊಂದೇನೋ ಆಗುತ್ತೆ ಅಲ್ಲಿ, ಈ ಥರ ಎಲ್ಲ ಕಂಪ್ಲೇಂಟ್ಸ್ ಇರ್ತದೆ. ಇದಕ್ಕೆ ಕಾರಣ ಏನು, ರೀಸನ್ ನನಗೆ ಎಲ್ಲರೂ ಕೇಳ್ಬಿಡ್ತಾರೆ.
ಸರ್. ಅದು ಸೀಡ್ಸ್ ಮೇಲೆ ಡಿಪೆಂಡ್, ಎಲ್ಲದೂ ಉಕ್ಕಲ್ಲ, ಆದರೆ ಕೊಬ್ಬರಿ ಎಣ್ಣೆ ಉಕ್ಕುತ್ತೆ ಸ್ವಲ್ಪ.
ಹ್ಞೂ
ಕಡಲೆ ಬೀಜದಲ್ಲಿ ಸೀಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ಕೊಬ್ಬರಿ ಎಣ್ಣೆ ಅಲ್ಲ, ಕಡಲೆಕಾಯಿ ಎಣ್ಣೆ ಉಕ್ಕಲ್ಲ ಅದು.
ಹಾಂ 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 ಹಾಂ
ಕೆಲವೊಂದು ಸೀಡ್ಸ್ ಮಾತ್ರ ಉಕ್ಕೋದು.
ಹ್ಞೂ
ಅದಕ್ಕೆ ನಾವು ಬಾಣಲಿ ದೊಡ್ಡದಿಟ್ಕೋಬೇಕು.
ಹ್ಞೂ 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 ಹ್ಞೂ
ಚಿಕ್ಕದಿಟ್ರೆ ಉಕ್ಕುತ್ತೆ, ದೊಡ್ಡದಿಟ್ಕೊಂಡ್ರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು.
ಓಕೆ. ಇನ್ನೊಂದೇನಾಗ್ತದೆ ನೋಡಿ, ಕೆಲವರು ನನ್ನ ಸ್ನೇಹಿತರುಗಳು ಕೂಡ ಉಪಯೋಗಿಸ್ತಾ ಇದ್ದಾರೆ ಈಗ. ನಾನೆಲ್ಲ ಇದು ಮಾಡಿ ನಾನು ನಾನು ಉಪಯೋಗಿಸ್ಲಿಕ್ಕೆ ಸ್ಟಾರ್ಟ್ ಆಗಿದ್ರೆ ಅವರೆಲ್ಲ ಸ್ಟಾರ್ಟ್ ಆಗಿದ್ದಾರೆ ಈಗ. ಫ್ರೆಂಡ್ಗಳೆಲ್ಲ, ನನ್ನ ಕೊಲೀಗ್ಗಳೆಲ್ಲ ಉಪಯೋಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ ಕೂಡ.
ಹ್ಞೂ
ಅವ್ರದ್ದೆಲ್ಲ ಸ್ಟಾರ್ಟಿಂಗ್ ಬಂದು ನನಗೊಂದು ಕಂಪ್ಲೇಂಟ್ ಹೇಳ್ತಿದ್ರು, ಅದು ಸ್ಮೆಲ್ ಬರುತ್ತೆ ಮಾರ್ರೆ ಕಡಲೆಕಾಯಿ, ನೀವೇನು ಕಡಲೆಕಾಯಿ ತಿಂತಾ ಇದ್ರೆ ನಾನು ಆ ಸ್ಮೆಲ್ ಬಂದುಬಿಡುತ್ತೆ, ಊಟ ಮಾಡೋಕೆ ಬೇಸರ ಆಗುತ್ತೆ ಅಂತ. ಏನು ರೀಸನ್ ಇರ್ಬೋದು? ಯಾಕೆಂದರೆ ನಾವು ಬ್ರ್ಯಾಂಡೆಡ್ ಎಣ್ಣೆಗಳನ್ನೆಲ್ಲ ತಿಂದಾಗ ಸ್ಮೆಲ್ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲ ಸ್ಮೆಲ್ ಇರಲ್ಲ. ನಿಮ್ಮ ಕಡಲೆಕಾಯಿ ಎಣ್ಣೆ ಯಾಕೆ ಉಕ್ಕುತ್ತೆ?
ಸರ್, ಅವರು ಕಡಲೆಕಾಯಿನೇ ಹಾಕಿರಲ್ವಲ್ಲ, ಅದಕ್ಕೆ ಅದು ಸ್ಮೆಲ್ ಬರಲ್ಲ.
<laughs> ಎಸ್, ಪಾಯಿಂಟ್, ಇದು ಕೂಡ ಪಾಯಿಂಟೇ.
ಯಾಕೆ ಅಂದ್ರೆ ಅವರು ಕಡಲೆಕಾಯಿನೇ ಉಪಯೋಗಿಸಲ್ಲ. ಆಕ್ಚುಲಿ ಕಡಲೆಕಾಯಿ ಎಣ್ಣೆ ಬಂದೇ ಬರುತ್ತೆ ಫ್ಲೇವರ್.
ಹಾಂ ಹಾಂ ಹಾಂ
ಯಾವ ಈಗ ಪ್ಯೂರ್ ಕಡಲೆಕಾಯಿ ಅಂದ್ರೆ ಫ್ಲೇವರ್ ಬಂದೇ ಬರುತ್ತೆ ಸರ್.
ಖಂಡಿತ, ಅಫ್ಕೋರ್ಸ್. ಯಾಕಂದ್ರೆ ನಾವೀಗ ಮಾವಿನ ಹಣ್ಣು ತಿಂತಾ ಇದೀವಿ, ಹೊಸ ಹಲಸ ಹಲಸಿನ ಸ್ಮೆಲ್ ಬರ್ತಾ ಇಲ್ಲ, ಹಲಸು ತಿಂತಾ ಇದೀವಿ, ಅನಾನಸ್ ಸ್ಮೆಲ್ ಬರ್ತಾ ಇಲ್ಲ ಅಂದ್ರೆ ಅರ್ಥ ಇಲ್ಲ.
ಹೌದು
ಯಾಕಂದ್ರೆ ಅದ್ರದ್ದು ಅದೇ ಸ್ಮೆಲ್ ಬರಬೇಕು, ಅದು ತನ ಅದು.
ಹೌದು, ಅದು ನ್ಯಾಚುರಲ್ ಅದು.
ಹೌದೌದು, ಅದ್ರ ತನ ಇದ್ದಾಗ ಮಾತ್ರ ಅದು ಅದು ಉಳಿಸ್ಕೊಂಡಿರುತ್ತೆ ಅದ್ರ ತನವನ್ನ. ನಾವು ನಮ್ಮ ತನವನ್ನು ಕಳ್ಕೊತಾ ಇರ್ತೀವಿ ಅಷ್ಟೇ ಅಲ್ಲಿ. ನಂತರ ಇನ್ನೊಂದೇನೆಂದರೆ ನೋಡಿ, ಈ ಎಣ್ಣೆಯನ್ನು ತಗೊಂಡೋಗಿ ತಿಂತಿರ್ತಾರೆ. ಈ ತ- ಏನಂತಂದ್ರೆ ಈಗ ದುಡ್ಡಿರೋರಿಗೆ ಸಮಸ್ಯೆ ಇಲ್ಲ ನಿಮಗೆ, ಅದೇನು ಅವ್ರಿಗೇನೋ ಈಸಿ, ಅದೇನು ಬರ್ಡನ್ ಅನ್ಸಲ್ಲ.
ಹೌದು
ಮುನ್ನೂರೈವತ್ತು ರೂಪಾಯಿ ನಾನ್ನೂರು ರೂಪಾಯಿ ಆದ್ರೂ ಕೊಟ್ಟು ತಗೊಂಡೋಗ್ತಾರೆ ಅವರು.
ಹೌದು
ಇನ್ನು ಮಿಡಲ್ ಕ್ಲಾಸು ಪರವಾಗಿಲ್ಲ. ನಾವು ಮಿಡಲ್ ಕ್ಲಾಸ್ ಅವ್ರು ಏನು ಮಾಡ್ತೀವಿ ಅಂದರೆ ಬಡ್ಜೆಟ್ ಸ್ವಲ್ಪ ಚೇಂಜ್ ಮಾಡ್ಕೋತೀವಿ, ಬೇರೆ ಯಾವ್ದಕ್ಕೋ ಹಾಕೋ ದುಡ್ಡನ್ನು ಕಡಿಮೆ ಮಾಡ್ತೀವಿ, ಈ ಕಡೆ ಎಣ್ಣೆ ಕಡೆಗೆ ಸ್ವಲ್ಪ ಕೊಡ್ತೇವೆ, ಆಯ್ತಪ್ಪ ಆರೋಗ್ಯ ಉಳಿಯುತ್ತಂತೆ, ಅಲ್ಲಿ ಸರಿ ಆಗುತ್ತೆ.
ಹೌದು ಹೌದು.
ಈ ಬಿ ಪಿ ಎಲ್ ಅಂತ ಕರಿತೀವಿ, ತೀರಾ ಬಡತನದಲ್ಲಿರ್ತಕ್ಕಂಥವ್ರು, ತೀರಾ ಬಡತನದಲ್ಲಿರ್ತಕ್ಕಂಥವ್ರು ನಿಮ್ಮ ಎಣ್ಣೆಯನ್ನು ತಿನ್ನಕ್ಕೆ ಸಾಧ್ಯ ಇಲ್ವಾ?
ಹ್ಮ್ ಸಾಧ್ಯ ಇದೆ.
ಹೇಗೆ ಹೇಗೆ ಸಾಧ್ಯ? ಹೇಗೆ ಅವ್ರು ಬಳಸಬೇಕು? ನಿಮ್ಮ ದುಡ್ಡು ತರೋದು ಹೇಗೆ ಅವರು?
ಯಾಕೆ ಅಂದ್ರೆ ಈಗ ಅವ್ರು ಅಟ್ಲೀಸ್ಟ್ ಒಂದು ಲೀಟರ್ ಆಯಿಲ್ ಅಂತೂ ಪರ್ಚೇಸ್ ಮಾಡೋ ಶಕ್ತಿ ಅಂತೂ ಇರುತ್ತೆ ಅವ್ರಿಗೆ.
ಖಂಡಿತ ಖಂಡಿತ ಖಂಡಿತ.
ಸೊ ಅದು ನೂರ ಮೂವತ್ತು ರೂಪಾಯಿ ಅದನ್ನು ಕೊಟ್ಟು ತಗೊಂಡು ತಿನ್ನೋದನ್ನ ನೂರ ಐವತ್ತು ನೂರ ಎಪ್ಪತ್ತೈದು ಕೊಟ್ಟು ಇದನ್ನು ಪರ್ಚೇಸ್ ಮಾಡಿ ಅರ್ಧ ಲೀಟ್ರು. ನೀವು ಅದನ್ನ ಎರಡು ಸ್ಪೂನ್ ಯೂಸ್ ಮಾಡೋ ಜಾಗಕ್ಕೆ ಇದು ಒಂದು ಸ್ಪೂನ್ ಯೂಸ್ ಮಾಡಿ ಅಷ್ಟೇ.
ಎಸ್, ನೋಡಿ, ಕರೆಕ್ಟ್ ಕರೆಕ್ಟ್,
ಖಂಡಿತ ಮಾಡ್ಬೋದು.
ಖಂಡಿತ ಮ್ಯಾಮ್. ನೀವು ಹೇಳ್ತಾ ಇರ್ತಕ್ಕಂಥ ಸತ್ಯ ಇದೆ. ಯಾಕಂದರೆ ಈ ಆಯಿಲ್ಗೂ ಆಯಿಲ್ಗೂ ತುಂಬ ವ್ಯತ್ಯಾಸ ಇರುತ್ತೆ.
ಹೌದು
ಜೊತೆಗೆ ನೋಡಿ, ನೀವು ಹೇಳಿದ ಪ್ರಕಾರ ಆದರೆ ಅದೇ ರೇಟ್ ಬರ್ತು, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅದೇ ರೇಟ್ಗೆ ಇದು ಬಂದೋಯ್ತು ಅವರಿಗೆ.
ಹೌದು, ಬರುತ್ತೆ. ಇನ್ನೇನು ಒಂದು ಐವತ್ತು ರೂಪಾಯಿ ಜಾಸ್ತಿ ಆಗ್ಬೋದು. ಈಗ ನೂರ ಮೂವತ್ತು ರೂಪಾಯಿ ಅದು ಅಂದ್ರೆ ಇದು ನೂರ ಎಪ್ಪತ್ತೈದು ಅರ್ಧ ಲೀಟ್ರು, ಮುನ್ನೂರ ಐವತ್ತು ರೂಪಾಯಿ ಲೀಟ್ರು ಅಂದ್ರೂ ಎಪ್ಪತ್ತೈದು ಆಗುತ್ತೆ.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು
ಸೊ ಆರಾಮಾಗಿ ಪರ್ಚೇಸ್ ಮಾಡ್ಬೋದು.
ಹೌದು,
ಮಾಡಿ, ಯಾಕೆಂದ್ರೆ ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರೆ ಸರ್ ಖಂಡಿತ ಮಾಡ್ಬೋದು.
ಖಂಡಿತ ಮ್ಯಾಮ್, ನಿಜವಾಗ್ಲೂ ಇದೊಂದು ಸತ್ಯದ ವಿಚಾರ. ಜೊತೆಗೆ ಇನ್ನೊಂದೇನೋ ನೋಡಿ, ಈಗ ಅದೇ ರೇಟಿಗೆ ಹೆಚ್ಚು ಕಮ್ಮಿ ಬಂದೋಗಿರುತ್ತೆ. ಒಂದು ಇಪ್ಪತ್ತು ರೂಪಾಯಿ ಅದ ನೂರೈವತ್ತು ರೂಪಾಯಿ ಎಲ್ಲ ಇರುತ್ತೆ ಕಡಲೆಕಾಯಿ ಎಣ್ಣೆ. ಕೆಲವು ವೇಳೆ ನೂರ ಇಪ್ಪತ್ತು ನೂರೈವತ್ತು ರೂಪಾಯಿ ಹೋಗುತ್ತೆ ಒಂದು ಲೀಟ್ರಿಗೆ, ಒಂದು ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬೋದು.
ಹೌದು ಹೌದು.
ಬಟ್ ಅವ್ರ ಪ್ಲಸ್ ಏನಂದರೆ ನೀವು ಹೇಳಿದಾಗೆ ಈ ಎಣ್ಣೆಯನ್ನು ಬಳಸೋದ್ರಿಂದ ನಾರ್ಮಲಿ ಸಾಮಾನ್ಯವಾಗಿ ನಮಗೇನಾಗ್ತದೆ ಅಂದರೆ ಹೆಲ್ತ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಸಾಮಾನ್ಯವಾಗಿ ವರ್ಷಕ್ಕೆ ಒಂದು ಇಪ್ಪತ್ತು ಸಾವಿರವನ್ನಾದ್ರೂ ನಾವು ಹಾಸ್ಪಿಟಲೈಸ್ಗೆ ಅಂತ ಎತ್ತಿಡ್ತೇವೆ ಫಂಡ್ ಅಂತ.
ಹ್ಮ್
ಅದು ಒಂದು ಇನ್ಸೂರೆನ್ಸ್ ಕಟ್ಟೋದಿರ್ಬೋದು.
ಕೇಳಿಸ್ತಾ ಇಲ್ಲ.
ಮಾತಾಡ್ತೇನೆ ಇದರಲ್ಲಿದ್ವಿ, ಅದು ಹಣವನ್ನು ಹೆಚ್ಚು ಕೊಟ್ಟು ಬಡವರಿಗೆ ತಗೋಬೇಕು ಅಂತ. ಅದೇನಾಗ್ತದೆ ಅಂದರೆ ನೀವು ಹೇಳಿದ ಕರೆಕ್ಟ್, ಅಲ್ಲಿ ಲೈಫ್ ಇನ್ಸೂರೆನ್ಸ್ ಅಂತೂ ಮಾಡಿಸ್ತೀವಿ ಎಲ್ಲರೂ ಕೂಡ, ಅಥವಾ ಇದು ಇದು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸ್ತೇವೆ. ಇಲ್ಲ ಅಂದ್ರೆ ಕೊನೆ ಪಕ್ಷ ವರ್ಷಕ್ಕೆ ಒಂದು ಟ್ವೆಂಟಿ ತೌಸಂಡ್ನ ಎತ್ತಿರ್ತೇವೆ ನಾವು, ಒಂದು ಇಪ್ಪತ್ತು ಸಾವಿರವನ್ನು ಎತ್ತಿರ್ತೇವೆ.
ಹೌದು
ಹಾಸ್ಪಿಟ್ಲಿಗೆ ಬೇಕಾಗತ್ತಪ್ಪ ಅಂತ ಯಾವುದೇ ಫ್ಯಾಮಿಲಿ ಆದರೂ ಕೊಡಲೇಬೇಕಾಯ್ತು, ಇಪ್ಪತ್ತು ಸಾವಿರ ಖರ್ಚು ಮಾಡ್ಬೇಕು.
ಹೌದು
ಇಡ್ಲಿಲ್ಲ ಆದರೂ ಕೂಡ ಸಾಲ ಮಾಡಿದ್ರು ಖರ್ಚು ಮಾಡಬೇಕು.
ಹೌದು
ಆದರೆ ಆ ಇಪ್ಪತ್ತು ಸಾವಿರ ಹಾಗೆ ಉಳಿಯುತ್ತೆ, ಬೋನಸ್ ಆಗುತ್ತೆ ಅವ್ರಿಗೆ. ಅದು ಆ ಇಪ್ಪತ್ತು ಸಾವಿರ ರೂಪಾಯಿ ಉಳೀತು, ಅಥವಾ ಸಾಲ ಮಾಡಿದ್ರೆ ಇಪ್ಪತ್ತು ಸಾವಿರ ಸಾಲ ಉಳೀತು ಅವರಿಗೆ.
ಹೌದು,
ಹಾಗಾಗಿ ನೀವು ಹೇಳ್ದಾಗ ಇದೇ ಎಣ್ಣೆಯನ್ನು ಬಳಸಿದ್ರೆ ಅದೇ ದುಡ್ಡಿಗೆ ಈ ಎಣ್ಣೆ ಬಂತು, ಪ್ಲಸ್ ಒಂದು ಇಪ್ಪತ್ತು ಸಾವಿರ ವರ್ಷಕ್ಕೆ ಅವರಿಗೆ ಸೇವ್ ಆಯ್ತದು ಹಣ.
ಸೇವ್ ಆಯ್ತು
ಹಾಗೇನೆ ಒಂದು ಇನ್ಸೂರೆನ್ಸ್ ಕಟ್ಟ ಪಾಲಿಸಿ ಉಳೀತು, ಅಥವಾ ಲೈಫ್ ಅದನ್ನ ಲೈಫ್ ಲೈಫ್ ಪಾಲಿಸಿ ಮಾಡಿಸ್ಕೊಬಿಡ್ಬೋದು ಅವರು.
ಖಂಡಿತ.
ಹಾಗೆ ಅದ್ರ ನಂತರ ಇನ್ನೊಂದೇನೆಂದರೆ ಈ ಎಣ್ಣೆಯನ್ನು ಬಳಸೋದ್ರಿಂದ ಕೆಲವು ಕಡೆ ನಾನು ಕೇಳಿದ್ದೇನೆ ಹಾರ್ಟ್ ಅಟ್ಯಾಕ್ ಅಂತ ಇದಿರ್ಬೋದು, ಅಥವಾ ಬ್ರೈನ್ ಹ್ಯಾಮ್ರೇಜ್ ಆಗಲಿಕ್ಕೆ, ಅದು ಬೇರೆ ಬೇರೆ ಕಾಯಿಲೆಗಳು ಬರ್ತವೆ.
ಹ್ಮ್ ಹೌದು
ಇಂಥ ದೊಡ್ಡ ದೊಡ್ಡ ಕಾಯಿಲೆ, ಕ್ಯಾನ್ಸರ್, ಅದರಲ್ಲೂ ಪ್ರಮುಖವಾಗಿ ಕ್ಯಾನ್ಸರ್, ಇವೆಲ್ಲದಕ್ಕೂ ಮೂಲ ಕಾರಣ ಎಣ್ಣೆ ಅಂತ.
ಹೌದು
ಸೊ ನಿಮ್ಮ ಅನುಭವದಲ್ಲಿ ನಾನು ಕೇಳೋದಾದ್ರೆ ಅದನ್ನು.
ಹೌದು ಸರ್, ಎಣ್ಣೆಯಿಂದನೇ ಎಲ್ಲ ಕಾಯಿಲೆಗಳು ಬರ್ತಾ ಇರೋದು. ಸೊ ಜನ ಎಣ್ಣೆ ಬದಲಾಯಿಸಿದ್ರೇ ಒಳ್ಳೇದು ಇವತ್ತು. ಅದರಲ್ಲೂ ಗಾಣದ ಎಣ್ಣೆ ಯೂಸ್ ಮಾಡಿ, ಅದರಲ್ಲೂ ಪ್ಯೂರ್ ಸಿಗೋಂಥ ಜಾಗದಲ್ಲಿ ಪರ್ಚೇಸ್ ಮಾಡಿದರೆ ಒಳ್ಳೇದು. ಹತ್ತು ರೂಪಾಯಿ ಕಡಿಮೆ ಕೊಡ್ತಾರೆ, ಇಪ್ಪತ್ತು ರೂಪಾಯಿ ಕಡಿಮೆ ಕೊಡ್ತಾರೆ ಅಂತ ನಿಜವಾಗ್ಲೂ ಹೆಲ್ತ್ ಹಾಳು ಮಾಡ್ಕೊಳ್ಳೋದು ಜನ ಸರಿ ಇಲ್ಲ ಅಷ್ಟೆ.
ಖಂಡಿತ ಖಂಡಿತ. ಏಕೆಂದರೆ ಜನಗಳ ಪ್ರಶ್ನೆಯನ್ನು ಮಾಡಬೇಕು. ನಿಮ್ಮ ಹತ್ರ ಹೇಳೋಷ್ಟೇ, ನಿಮ್ಮ ಹತ್ರ ಬಂದರೂ ಕೂಡ ನೇರವಾಗಿ ತಗೊಂಡೋಗ್ರಪ್ಪ ಅಂತ ಹೇಳಲ್ಲ.
ನಾನು ಕೆಲವ್ರಿಗೆ ಹೇಳೋದೇ ಅಷ್ಟು. ಈಗ ನಾನು ಗಾಣದ ಎಣ್ಣೆ ಇಟ್ಟಿದ್ದೀನಿ ಅಂತ ನೀವು ನನ್ನ ಹತ್ರನೇ ತಗೋಬೇಕು ಅಂತಲೂ ಹೇಳಲ್ಲ, ಅಡ್ವೈಸ್ ಮಾಡ್ತೀನಿ, ದಯವಿಟ್ಟು ಆಯಿಲ್ ಚೇಂಜ್ ಮಾಡಿ, ನಾನು ಇಟ್ಟಿದ್ದೀನಿ ಅಂತ ನೀವು ತಗೋಬೇಡಿ, ಪರವಾಗಿಲ್ಲ, ಬೇರೆ ಕಡೆ ಬೇಕಾದರೂ ಪರ್ಚೇಸ್ ಮಾಡಿ, ಬಟ್ ಆಯಿಲ್ ಚೇಂಜ್ ಮಾಡಿ ಅಂತಲೇ ಹೇಳೋದು ಜನಕ್ಕೆ.
ಖಂಡಿತ. ಯಾಕೆಂದ್ರೆ ಆದಷ್ಟು ಅವ್ರು ಪ್ರಶ್ನೆಯನ್ನು ಮಾಡಬೇಕು ನಿಂತು, ಏನು ಮಾಡ್ತೀರಾ, ಹೇಗೆ ಮಾಡ್ತೀರಾ ನೀವು? ಯಾಕೆಂದರೆ ನೋಡಿ, ನಾವು ಅಷ್ಟು ದಿವಸದಿಂದ ಎಣ್ಣೆ ತಿಂತ ಬರ್ತಾ ಇದ್ದೇವೆ. ಆರು ತಿಂಗಳು ತಿನ್ನಿ ಏನಾಗಲ್ಲ, ಆರು ತಿಂಗಳು ಕೊಡಿ, ಇದು ಆರು ತಿಂಗಳು ಕೊಟ್ಟು ಕೂಡ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆದರೆ ನಿಮಗೆ ಇದ್ದದ್ದು ಕೆಲವೊಂದು ನನಗೆ ತಿಳಿದ ಹಾಗೆ ಸಣ್ಣ ಪುಟ್ಟ ಸಮಸ್ಯೆಗಳು, ಮೂಳೆ ಇವೆಲ್ಲವೂ ಕೂಡ ಸರಿಯಾಗ್ತಾ ಹೋಗ್ತದೆ.
ಹೌದು, ಖಂಡಿತ ಸರಿ ಹೋಗ್ತದೆ.
ನೂರಕ್ಕೆ ನೂರು ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೇನೆ, ನನಗೆ ಆಗಿರ್ತಕ್ಕಂಥ ಅನುಭವ ನಾನು ಶೇರ್ ಮಾಡ್ತಿದ್ದೇನೆ.
ಹ್ಞೂ
ಯಾವುದೇ ಗ್ರಾಹಕರು ಬಳಸಿ ಮೊದಲು, ಆಮೇಲೆ ನಂಬಿ.
ಹೌದು ಹೌದು
ಮೊದಲು ಬಳಸ್ತಲೇ ಆ ರಸ್ತೆ ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟು ಓ ಇವರೇ ಕೊಡ್ತಾರಪ್ಪ, ಸಾಧ್ಯ ಇಲ್ಲ ಕಣಯ್ಯ, ಸುಳ್ಳು ಹೇಳ್ತಾರೆ, ಇವರು ಮೋಸ ಮಾಡ್ತಾರೆ ಅಂತ ಹೇಳೋದಲ್ಲ.
ಹ್ಞೂ
ಬಂದು ಅಲ್ಲಿಗೆ ಬನ್ನಿ, ಬಳಸಿ, ಆಮೇಲೆ ಹೇಳಿ. ಅದು ಸ ಮೋಸ ಮಾಡ್ತಿದ್ರೆ ಬನ್ನಿ, ಓಪನ್ ಆಗಿ ಹೇಳಿ, ಅದು ಸಮಸ್ಯೆಯನ್ನು ಮೋಸ ಮಾಡ್ತಾ ಇದ್ದೀರಾ ಅಂತ.
ಹೌದು
ಮೊದಲು ಬಳಸೋಕೆ ಆರಂಭಿಸಿ ಅಷ್ಟೇ.
ಹೌದು, ಖಂಡಿತ.
ಮ್ಯಾಮ್, ಇನ್ನೊಂದೇನಂತಂದರೆ ಈ ಗಾಣಕ್ಕೆ ಎರಡು ಥರ ಇರುತ್ತೆ. ಒಂದು ನೀವೇ ಮಾಡಿ ಮಾರ್ತಕ್ಕಂಥದ್ದು, ಇನ್ನೊಂದು ತಂದು ಮಾಡಿಸ್ಕೊಂಡು ಹೋಗ್ತಕ್ಕಂಥದ್ದು. ನಿಮ್ಮಲ್ಲಿ ಯಾವ ಎರಡು ಸಿಸ್ಟಮ್ ಇದೆ, ಹೇಗೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಎರಡೂ ಸಿಸ್ಟಮ್ ಇದೆ ಸರ್. ಬೇಕಾದರೆ ಅವ್ರ ಸೀಡ್ಸ್ನ ತಂದ್ರೂ ನಾವು ಮಾಡ್ಕೊಡೋಕ್ಕೆ ನಾವು ರೆಡಿ ಇದೀವಿ, ಮಾಡ್ಕೊಡ್ತಾ ಇದೀವಿ ಆಲ್ರೆಡಿ ಎಲ್ರಿಗೂ. ಸುಮಾರು ಜನ ಬಂದು ಮಾಡಿಸ್ಕೊಂಡು ಹೋಗ್ತಾರೆ, ನಮ್ಮ ಹತ್ರನೂ ಪರ್ಚೇಸ್ ಮಾಡ್ತಾರೆ, ಅವರು ಮಾಡಿಸ್ಕೊಂಡು ಹೋಗ್ತಾರೆ.
ಹಾಂ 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 ಹೇಗೆ ರೈಟು, ಬೆಲೆ ಹೇಗೆ ಮ್ಯಾಮ್? ಯಾಕೆಂದರೆ ಕೆಲವು ಕಡೆ ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ, ನಿಮ್ಮಲ್ಲಿ ಹೇಗೆ ರೇಟ್ ಅದು?
ಇಲ್ಲ ಸರ್, ನಾವು ಪೇ ಕೆ ಜಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹಾಂ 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 ಹಾಂ
ಹಾಂ, ಮಿನಿಮಮ್ ನಮ್ಮದು ಗಾಣ ದೊಡ್ಡದಿರೋದ್ರಿಂದ ಅಟ್ಲೀಸ್ಟ್ ಹತ್ತು ಕೆ ಜಿ ಮೇಲಾದರೂ ತರಬೇಕು ಅಂತ ಹೇಳ್ತೀವಿ. ಪಾಪ ತರ್ತಾರೆ, ಮಾಡಿಸ್ಕೊಂಡು ಹೋಗ್ತಾರೆ. ಈಗ ಐವತ್ತು ಕೆ ಜಿ ನೂರು ಕೆ ಜಿ ತರೋರಿಗೆಲ್ಲ ಹದಿನೈದು ರೂಪಾಯಿ ಕೆ ಜಿ ಹಂಗೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ನಿಮ್ಮ ಜೊತೆಗೆ ಇನ್ನೊಂದೇನಂತಂದರೆ, ಈಗ ನಿಮಗೆ ನನಗೆ ತಿಳಿದ ಹಾಗೆ ಪ್ರತಿಯೊಂದು ಗಾಣ ನಿಮ್ಮದು ಅಂತಲೇ ಯಾವುದೇ ಗಾಣಕ್ಕೆ ಹೋಗಿ ಅವ್ರು ಶುದ್ಧವಾಗಿ ಎಣ್ಣೆಯನ್ನು ಕೊಡ್ತಿದ್ದಾರೆ ಅಂದರೆ ಮಾತ್ರ ಇದು ಅನ್ವಯಿಸುತ್ತೆ, ಎಲ್ರಿಗೂ ಅನ್ವಯಿಸಲ್ಲ.
ಹೌದು ಹೌದು
ಯಾರು ಶುದ್ಧವಾಗಿ ಎಣ್ಣೆಯನ್ನು ಕೊಡ್ತಾರೆ ಅವ್ರಿಗೆ ಮಾತ್ರ ಅನ್ವಯಿಸೋದು. ಏನಂದರೆ ಯಾರಿಗೂ ಕೂಡ ನನಗೆ ತಿಳಿದಾಗೆ ಈ ಪ್ರಶ್ನೆ ಈಗ ನಿಮಗೆ ದುಡ್ಡು ಉಳಿಯುತ್ತೆ ಅಂದರೆ ನಾವು ಮದುವೆ ಮಾಡಿ ಇಂಡಿಯಲ್ಲಿ ಒಂದು ವೇಳೆ ಇಂಡಿ ಸೇಲ್ ಆಗಲಿಲ್ಲ ಅಂದರೆ ಅವರು ಲಾಸ್ ಆದರು ಅಂತಾರೆ, ಅವ್ರ ಗಾಣವನ್ನು ಮುಚ್ಚೋದೇ ಬೆಟರ್ ಇಂಡಿ ಸೇಲ್ ಆಗಲಿಲ್ಲ ಅಂದರೆ.
ಹೌದು ಹೌದು.
ಸೊ ನಿಮ್ಮಲ್ಲಿ ಈ ಇಂಡಿ ಬಗ್ಗೆ ನಾವು ಮಾತನಾಡೋದಾದರೆ?
ಈಗ ಒನ್ ಮಂತಿಂದ ಹಿಂಡಿನೂ ಸೇಲ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ತುಂಬ ಮಳೆ ಬಂತಲ್ವಾ, ಹಸಿರು ಎಲ್ಲ ಕಡೆ ಬಂದಿದೆ.
ಹೌದೌದೌದು.
ಸೊ ಈಗ ಯಾರು ಹಿಂಡಿ ತಗೋತಾ ಇಲ್ಲ. ಈಗ ನಾವೇ ಕಡಿಮೆ ಕೊಡ್ತಾ ಇದ್ವಿ.
ಹಾಂ ಹಾಂ
ಐವತ್ತು ರೂಪಾಯಿ ಕೆ ಜಿ ಹಿಂಡಿ ಮಾರ್ತಿದ್ದನ್ನ ಈಗಾಗಲೇ ನಲವತ್ತು ಮೂವತ್ತೈದಕ್ಕೂ ಬಂದಿದ್ದಾರೆ ಜನ.
ಹಾಂ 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 ಅದೇ ಮಳೆಗಾಲ ಈಗ.
ತಗೊಳಕ್ಕೆ ಇಷ್ಟಪಡ್ತಾ ಇಲ್ಲ, ಯಾಕೆಂದ್ರೆ ಹೊರಗಡೆ ಮೇವಿದೆ ಹಸು ದನ ಕರುಗಳಿಗೆ.
ಹೌದೌದು ಹೌದು,
ಈಗ ಅದ ದನ ಕ ಇದೆಲ್ಲ ಕಮ್ಮಿ ಆದ್ರೆ ಮತ್ತೆ ಬರ್ತಾರೆ ಬರ್ತಾರೆ ಖಂಡಿತ.
ಮತ್ತೆ ಡಿಪೆಂಡ್ ಆಗುತ್ತೆ. ಹೌದು,
ಆವಾಗ ಮತ್ತೆ ನಮಗೆ ಲಾಭ, ಇಲ್ಲ ಅಂದ್ರೆ ಈ ಟೈಮಲ್ಲಿ ನಮಗೂ ಸ್ವಲ್ಪ ಲಾಸೇ.
ಏನು ಮಾಡುವಾಗಿಲ್ಲ, ಅದು ಸಂದರ್ಭವನ್ನು
ಏನು ಮಾಡೋ ಹಾಗೆ ಆ ಸಂದರ್ಭಗಳಿಗೆ ಹೊಂದ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹೊಂದ್ಕೊಳ್ಳಬೇಕಾಗ್ತದೆ. ಹೌದೌದು. ಇನ್ನೊಂದೇನೆಂದರೆ ಗಾಣದಲ್ಲಿ ನನಗೆ ತಿಳಿದಾಗೆ ಇದನ್ನೀಗ ನಾವು ಎಣ್ಣೆ, ನಿಮ್ಮ ಎಣ್ಣೆಯನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಬದಲಾವಣೆ ಆಗ್ತದೆ ಅಂತ ನಾವು ಸಾಮಾನ್ಯವಾಗಿ ಮಾತನಾಡ್ತೇವೆ.
ಹೌದು,
ನಿಮ್ಮ ಹಿಂಡಿಯನ್ನು ತಿನ್ನೋದ್ರಿಂದ ಹಸುಗಳಿಗೆ ಏನು ಬದಲಾವಣೆ ಆಗುತ್ತೆ, ಯಾವ ಕಾರಣಕ್ಕೆ ತಿನ್ನೋದು ಹೇಳಿ, ಏನಾಗುತ್ತೆ?
ತುಂಬಾ ಬದಲಾವಣೆ. ಒಳ್ಳೆ ಹಾಲು ಕೊಡುತ್ತೆ ಸರ್.
ಹಾಂ
ಈಗ ಒಂದು ಹಸು ನಾಲ್ಕು ಲೀಟ್ರ್ ಕೊಡ್ತಾ ಇದೆ ಅಂದ್ರೆ ಅದು ಐದು ಲೀಟ್ರ್ ಕೊಡುತ್ತೆ, ಅಷ್ಟು ಬದಲಾವಣೆ ಬರುತ್ತೆ.
ಹ್ಞೂ ಹ್ಞೂ
ಅದು ಒಂದು ಹೊತ್ತು ಹಿಂಡಿ ಹಾಕಿದ್ರೆ. ಹಾಗೆ ದಿನ ಕೊಡ್ತಾ ಇದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಒಳ್ಳೆ ಪ್ರೋಟೀನ್ ಇರುತ್ತೆ.
ಹಾಂ ಹಾಂ
ನಮ್ಮದು ಮರದ ಗಾಣ, ಹಾಗಾಗಿ ತುಂಬ ಎಲ್ಲಾನು ಪೂರ್ತಿ ಇದು ಮಾಡಲ್ಲ, ಅದನ್ನು ಪ್ರೆಸ್ ಮಾಡಲ್ಲ, ಅದು ಫುಲ್ಲು ಎಣ್ಣೆ ತೆಗ್ದಾಕಿರಲ್ಲ.
ಹೌದು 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 ಹೌದು.
ಸೊ ಎಣ್ಣೆ ಅಂಶ ಇರುತ್ತೆ ಅದು.
ಎಸ್, ಅಫ್ಕೋರ್ಸ್, ಖಂಡಿತ. ಜೊತೆಗೆ ಇನ್ನೊಂದೇನೆಂದರೆ ಈ ಫ್ಯಾಟ್ ಇಂಪಾರ್ಟೆಂಟ್. ಯಾಕೆಂದರೆ ನಾವು ರೈತರ ಏನು ಹಾಲಿನ ಕೇಂದ್ರಗಳಿದ್ದಾವೆ, ಕೋಪ್ರೇಟಿವ್ ಡೈರಿಗಳಿದ್ದಾವೆ, ಆ ಡೈರಿಯನ್ನು ಇಂಟರ್ವ್ಯೂ ಮಾಡ್ತೇವೆ, ಅಲ್ಲಿ ನಮ್ಮ ಪತ್ರಿಕೆ ಹೋಗ್ತದೆ. ಸೊ ಅಲ್ಲಿ ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಹೇಳ್ತಕ್ಕಂಥದ್ದು ಒಂದೇ, ನಿಮಗೆ ಗುಣಮಟ್ಟದ ಹಾಲು ಬರ್ಬೇಕು ನಮಗೆ ಅಂದರೆ ನೀವು ಹಸುವಿನ ಗಾಣದ ಹಿಂಡಿಯನ್ನು ಬಳಸಿ ಅಂತ.
ಹೌದು, ಖಂಡಿತ.
ಕಾರಣ ಏನಂದರೆ ರೈತ ಹಾಲು ಹಾಕಿದ ತಕ್ಷಣ ದುಡ್ಡು ಕೊಡಲ್ಲ ಅವರು. ಹಾಲಿನ ಗುಣಮಟ್ಟ ಅಂತಂದರೆ ಅದರಲ್ಲಿ ಫ್ಯಾಟ್ ಬರಬೇಕು, ಫ್ಯಾಟ್ ಮೇಲೆ ಅವ್ರಿಗೆ ದುಡ್ಡು ಕೊಡ್ತಾ ಹೋಗ್ತಕ್ಕಂಥದ್ದು.
ಹ್ಮ್ ಹೌದು
ಮೂವತ್ತೈದು ರೂಪಾಯಿ ರೇಟ್ ಲೀಟ್ರಿಗಿದ್ರು ಕೂಡ ಫ್ಯಾಟ್ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ದುಡ್ಡು ಬರುತ್ತೆ ನಿಮಗೆ. ಫ್ಯಾಟ್ ಕಡಿಮೆ ಆದರೆ ಇಪ್ಪತ್ತು ರೂಪಾಯಿವರೆಗೂ ಬರುತ್ತೆ, ಇಪ್ಪತ್ತೈದು ಇಪ್ಪತ್ತಕ್ಕೆಲ್ಲ ಇಪ್ಪತ್ತಷ್ಟೇ.
ಹೌದು
ಈ ಸೀಮೆ ಹಸಿನ ಹಾಲುಗಳೆಲ್ಲ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೊಡ್ತಾ ಇರ್ತಾರೆ.
ಹೌದು,
ಸೊ ನಿಮ್ಮ ಗಾಣದ ಹಿಂಡಿಯನ್ನು ಬಳಸೋದ್ರಿಂದ ಆ ಫ್ಯಾಟ್ ಇನ್ಕ್ರೀಸ್ ಆಗುತ್ತೆ, ಅವ್ರು ತರ್ಟಿ ಫೈವ್ವರೆಗೂ ತಾಬೋದು, ಖಂಡಿತವಾಗ್ಲೂ ಫ್ಯಾಟ್ ಬರುತ್ತೆ ಇದರಲ್ಲಿ.
ತಗೋಬೋದು ತಗೋಬೋದು ಸರ್.
ಮ್ಯಾಮ್, ನಂತರ ಇನ್ನೊಂದೇನಂತಂದರೆ ಈ ಪ್ರೋಸೆಸ್ ಬಗ್ಗೆ ನಾವು ಮಾತನಾಡೋದಾದರೆ ಯಾವ ಥರ ನಿಮ್ಮಲ್ಲಿ ಗಾಣದ ಪ್ರೋಸೆಸ್ ಉಂಟು, ಏನೆಲ್ಲ ಮಾಡ್ತೀರಾ ಹೇಳ್ಬೋದಾ? ಸ್ಟಾರ್ಟಿಂಗ್
ಹ್ಮ್ ಯಾವ ಥರ ಪ್ರೋಸೆಸ್ ಅಂದರೆ ಮಾ
ಹೇಳ್ಕೊಂಡ್ರಿ.
ಸೊ
ಕಟ್ ಮಾಡ್ತೀರಾ?
ಹಾಂ ಕಟ್ ಮಾಡ್ತೀನಿ.
ಹ್ಞೂ
ಕಟ್ ಮಾಡಿದ್ಮೇಲೆ ಗಾಣಕ್ಕೆ ಹಾಕಿ ಅದನ್ನು ಗ್ರೈಂಡ್ ಮಾಡ್ತೀವಿ, ಅಂದರೆ ರುಬ್ತೀವಿ ಅದು. ಸೊ ಅದರಲ್ಲಿ ಆಯಿಲ್ ಬರುತ್ತೆ. ಅದಕ್ಕೆ ಇನ್ನೇನು ಜಾಸ್ತಿ ಪ್ರೋಸೆಸ್ ಇಲ್ಲ, ತಕ್ಷಣ ಬರುತ್ತೆ.
ಹ್ಞೂ ಪ್ರೋಸೆಸ್ ಇಲ್ಲ. ಹಾಂ
ಬಟ್ ಒಣಗಿಸ್ಬೇಕು. ಕೊಬ್ಬರಿ ಒಣಗಲಿಲ್ಲ ಅಂದರೆ ಆಯಿಲ್ ಬಿಡಲ್ಲ.
ಹಾಂ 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 ಹಾಂ
ತುಂಬ ಜಾಸ್ತಿನೂ ಒಣಗಬಾರ್ದು, ತುಂಬ ಕಡಿಮೆನೂ ಒಣಗಬಾರ್ದು, ಮೀಡಿಯಮಲ್ಲೇ ಇರಬೇಕದು.
ಒಂದು ಮೀಡಿಯಮ್ ಆಗಿ ಇರಬೇಕು. ಹಾಂ ಹಾಂ
ತುಂಬ ಒಣಗಿದ್ರೂ ಆಯಿಲ್ ಬಿಡಲ್ಲ ಸರ್.
ಹ್ಞೂ ಹ್ಞೂ
ತುಂಬ ಒಣಗಲಿಲ್ಲ ಅಂದ್ರೂ ಇಲ್ಲ ಆಯಿಲ್ ಬಿಡಲ್ಲ. ಅದು ಒಂದು ಹದದಲ್ಲಿ ಇದ್ರೇ ನಿಮಗೆ ಒಳ್ಳೆ ಎಣ್ಣೆ, ಮತ್ತೆ ವರ್ಷಗಟ್ಟಲೆ ಇಟ್ಟರು ಹಾಳಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ಗ್ಯಾರಂಟಿ ನಾವು ಕೊಡ್ತೀವಿ.
ಎಸ್ ಮ್ಯಾಮ್.
ಬೇರೆ ಕಡೆ ಎಲ್ಲ ಹೇಗೋ ಏನೋ ಗೊತ್ತಿಲ್ಲ, ಬಟ್ ನನಗೂ ಒಂದೆರಡು ಕಂಪ್ಲೇಂಟು ಸಹ ಬಂದಿತ್ತು ಸರ್.
ಹ್ಞೂ
ಅಲ್ಲಿ ಬೇರೆ ಕಡೆ ತಗೊಂಡ್ರೆ ನಮಗೆ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ಗೆಲ್ಲ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ ಅಂತ.
ಹ್ಞೂ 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 ಹ್ಞೂ
ಯಾಕೆಂದರೆ ಅವರು ಈ ಹಾಳಾಗುತ್ತೆ ದೀಪಕ್ಕೆ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಅವರು ಅದನ್ನು ಹಾಕ್ಬೋದು. ಸ್ಮೆಲ್ ಇನ್ನೇನಕ್ಕೆ ಬರುತ್ತೆ, ಚೆನ್ನಾಗಿರೋದು ಹಾಕಿದ್ರೆ ಸ್ಮೆಲ್ ಬರಲ್ಲ.
ಹೌದೌದು ಹೌದು, ಖಂಡಿತ ಒಳ್ಳೆ ಒಬ್ಬರೇ ಸಾಧ್ಯ ಇಲ್ಲ.
ಅದು ಹಾಕ್ಬೋದು, ಅಥವಾ ಈಗ ಆಯಿಲ್ ಬರಲ್ಲ ಅಂದಾಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಚುಂಗು ಬರ್ಬೋದು, ಅದರಿಂದ ಸ್ಮೆಲ್ ಬರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ನಮ್ಮ ಎಣ್ಣೆ ಯಾವುದೇ ರೀತಿ ಸ್ಮೆಲ್ ಬರಲ್ಲ, ಯಾಕೆಂದ್ರೆ ನಾವು ನೀರನ್ನು ಇದನ್ನೇ ಯೂಸ್ ಮಾಡಲ್ಲ. ಅದರಲ್ಲಿ ಕೊಬ್ಬರಿಗೆ ಬೇರೆ ಎಲ್ಲದಕ್ಕೂ ನೀರು ಹಾಕ್ಲೇಬೇಕು.
ಹ್ಞೂ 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 ಹ್ಞೂ
ನೀರು ಹಾಕಲಿಲ್ಲ ಅಂದರೆ ಹಿಂಡಿ ಕಟ್ಟಲ್ಲ.
ಹಾಂ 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 ಹಾಂ
ನೀರು ಯೂಸ್ ಮಾಡಲೇಬೇಕು. ಒಂದು ಹದಿನೈದು ಕೆ ಜಿಗೆ ಮ್ಯಾಕ್ಸಿಮಮ್ ಮುಕ್ಕಾಲು ಲೀಟ್ರು ಒಂದು ಲೀಟ್ರ್ ಆದರೂ ಬೇಕೇ ಬೇಕು ನೀರು.
ಖಂಡಿತ ಮ್ಯಾಮ್, ಖಂಡಿತ ಖಂಡಿತ ಖಂಡಿತ. ಮ್ಯಾಮ್, ಇನ್ನೊಂದೇನಂತಂದರೆ ಈ ಎಣ್ಣೆಯನ್ನು ನಾವು ಪರ್ಚೇಸ್ ಮಾಡಬೇಕು ಅಂದರೆ ಸಾಮಾನ್ಯವಾಗಿ ಇಲ್ಲಿ ಅವರಿಗೆಲ್ಲ ನಿಮ್ಮ ಅಂಗಡಿ ನೇರವಾಗಿ ಸಿಗುತ್ತೆ, ಬರ್ತಾರೆ, ತಗೊಂಡು ಹೋಗ್ತಾರೆ. ಬಟ್ ಹೊರಗಡೆಯವ್ರು ಬರಬೇಕು, ಹೊರಗಡೆಯವ್ರು ನಿಮ್ಮ ಎಣ್ಣೆಯನ್ನು ಪರ್ಚೇಸ್ ಮಾಡಬೇಕು ಅಂದರೆ ಏನು ಮಾಡಬೇಕು, ಎಲ್ಲಿ ಅವರು ನಿಮ್ಮನ್ನು ಭೇಟಿ ಆಗಬೇಕು, ಹೇಗೆ ಯಾವ ಯಾವ ಇದರಲ್ಲ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು?
ನಮ್ಮದು ನಂಬರ್ ಕೊಡ್ತೀನಿ, ವಿಸಿಟಿಂಗ್ ಕಾರ್ಡ್ ಇದೆ, ನಂಬರ್ ಫೋನ್ ನಂಬರ್ ಕೊಡ್ತೀನಿ.
ಹ್ಞೂ
ನಾವೀಗ ಮೈಸೂರಲ್ಲಿ ವಿತಿನ್ ಟೆನ್ ಕಿಲೋಮೀಟರ್ಸ್ ಒಳಗೆ ಎಲ್ಲೇ ಹೇಳಿದ್ರು ಐದು ಲೀಟ್ರ್ ಮೇಲಾದರೆ ನಾವು ಹೋಮ್ ಡೆಲಿವರಿ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ?
ಹಾಂ, ಫೈವ್ ಲೀಟರ್ಸ್ ಮೇಲಿದ್ದರೆ
ಹ್ಞೂ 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 ಇಲ್ಲ, ನಿಮ್ಮ ನಂಬರ್ ಏನು ಕೊಡ್ತಾರೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಬೇಕು.
ಹಾಂ ಕಾಂಟ್ಯಾಕ್ಟ್ ಅಲ್ಲಿ ಸರ್ಚ್ ಮಾಡಿದ್ರೆ ವ್ಯಾಲಿ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಬರೆದ್ರೆ ನಿಮಗೆ ಅಲ್ಲಿ ನಮ್ಮ ಫೋನ್ ನಂಬರು, ನಮ್ಮ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಸೊ ನೀವು ಅದರಿಂದನೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ತಲುಪಿಸ್ತೀವಿ.
Okay ma'am, okay okay ma'am. ನಂತರ ನಿಮ್ಮ ವೈಯಕ್ತಿಕವಾದಂಥ ಪ್ರಶ್ನೆಗಳಿವು. ಏನಂದರೆ, ಸೊ ನೀವು ಹುಟ್ಟಿದ್ದು, ಬೆಳೆದಿದ್ದು, ಕಲಿತ ಶಾಲೆ, ಅಪ್ಪ ಅಮ್ಮ.
ನಾನು ಹುಟ್ಟಿದ್ದು ಬೆಳೆದಿದ್ದು ಚನ್ನರಾಯಪಟ್ಟಣ.
ಹ್ಞೂ
ನಮ್ಮ ತಂದೆ ಮನೆ ತಿಪ್ಪೂರು.
ಹ್ಞೂ
ನಮ್ಮದು ಜಾಯಿಂಟ್ ಫ್ಯಾಮಿಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ತಂದೆ ಇಬ್ಬರು ಒಟ್ಟಿಗೆ ಇದ್ದಿದ್ದು.
ಹ್ಞೂ ಹಾಂ ಹಾಂ ಹಾಂ
ಸೊ ನಮ್ಮ ತಂದೆ ತೀರೋಗಿದ್ದಾರೆ, ಇಲ್ಲ ತಾಯಿ ಒಬ್ಬರೇ, ನಾವಿಬ್ಬರೇ ಮಕ್ಕಳು. ನನ್ನ ತಮ್ಮ, ನಾನು.
ಹ್ಞೂ ಹ್ಞೂ
ಅವನೂ ಇಲ್ಲ, ತಮ್ಮನೂ ಇಲ್ಲ. ಈಗ ಸಿಕ್ಸ್ ಮಂತ್ ಆಯಿತು ಎಕ್ಸ್ಪೈರ್ ಆದ.
ಓ ಹಾಂ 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 ಹಾಂ
ಸೊ ಈಗ ನಾನು ಇರೋಳು ಒಬ್ಬಳೇ. ಇನ್ನು ದೊಡ್ಡಪ್ಪ ಎಲ್ಲ ನಮ್ಮನ್ನು ಸಾಕಿ ಬೆಳೆಸಿದೆಲ್ಲ ದೊಡ್ಡಪ್ಪನೇ. ಸೊ ಅವ್ರ ಮಕ್ಕಳು ಇವತ್ತೆಲ್ಲ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ ಓಕೆ ಮ್ಯಾಮ್. ನಂತರ ಇನ್ನೊಂದೇನೆಂದರೆ, ಏನೇ ಕೆಲಸವನ್ನು ಮಾಡಿ, ಯಾರೇ ಆಗಲಿ, ಗಂಡ ಕೆಲಸ ಮಾಡ್ತಿದ್ದಾನೆ ಅಂದರೆ ಹೆಂಡತಿ ಬ್ಯಾಕ್ ಬೋನ್ ಆಗಿ ನಿಂತಿರ್ತಾರೆ, ಹೆಂಡತಿ ಕೆಲಸ ಮಾಡ್ತೀನಿ ಅಂದರೆ ಗಂಡ ಬ್ಯಾಕ್ ಬೋನ್ ಆಗಿ ನಿಂತಿರ್ತಾರೆ. ಇದು ಸಾಮಾನ್ಯ ನಮ್ಮಲ್ಲಿ ಈ ಒಂದಿದು. ಆ ಇದ್ದಾಗ ಮಾತ್ರ ಏನಾದರೂ ಒಂದು ಮಾಡ್ಬೋದು. ಇಲ್ಲ ಗಂಡ ಹೆಂಡತಿ ಕೆಲಸ ಮಾಡ್ತಾಳೆ ಅಂದ ತಕ್ಷಣ ಗಂಡ ಇದು ಮಾಡ್ತಕ್ಕಂಥದ್ದು, ಅಥವಾ ಗಂಡ ಕೆಲಸ ಮಾಡ್ತಾನೆ ಅಂದ ತಕ್ಷಣ ಹೆಂಡತಿ ಪ್ರಾಬ್ಲಮ್ ಸಮಸ್ಯೆಯನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಆದರೆ ಅವು ಖಂಡಿತ ಯಾವ ಬಿಸ್ನೆಸ್ ಕೂಡ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅವ್ರನ್ನ ನಾವು ಬ್ಯಾಕ್ ಬೋನ್ ಅಂತ ಕರಿತೇವೆ. ಸೊ ನಿಮ್ಮ ಬ್ಯಾಕ್ ಬೋನ್ ಬಗ್ಗೆ ನೀವು ಮಾತನಾಡೋದಾದ್ರೆ.
ನಮ್ದು ಏನೂ ಇಲ್ಲ ಸರ್, ನಾವಿಬ್ಬರು ಜೊತೆಲೇ ಇದ್ದೀವಿ. ಏನೇ ಮಾಡಿದ್ರು ನಮ್ಮ ಯಜಮಾನ್ರದ್ದು ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್. ಎಲ್ಲ ಸಪೋರ್ಟ್ ಅವ್ರದ್ದೇ ಇದು.
ಹ್ಞೂ
ಅವರೇ ಎಲ್ಲ ನನಗೆ ತುಂಬ ಹೆಲ್ಪ್ ಮಾಡಿ, ಈಗ ನಾವು ಏನೇ ಎಣ್ಣೆ ತೆಗಿತೀವಿ ಅಂದರೂ ಅವರು ಜೊತೇಲಿ ಇರಲೇಬೇಕು. ನಮ್ಗೆ ಆಗೋದಿಲ್ಲ, ಒಬ್ಬೊಬ್ಬರಿಗೆ ಮಾಡ್ಲಿಕ್ಕಾಗಲ್ಲ.
ಎಸ್, ಖಂಡಿತ ಖಂಡಿತ.
ನಾವೇನು ಲೇಬರ್ ಇಟ್ಕೊಂಡಿಲ್ಲ.
ಹಾಂ ಹಾಂ
ಸೊ ಹಾಗಾಗಿ ನಾವಿಬ್ಬರು ಜೊತೆಲೇ ಮಾಡ್ತೀವಿ. ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಅವ್ರದ್ದೇ ನಮಗೆ ಸಪೋರ್ಟ್.
ಹಾಂ ಹಾಗಾಗಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಮ್ಯಾಮ್, ನಂತರ ನಾನು ನಿಮ್ಮಲ್ಲಿ ಈಗ ಗ್ರಾಹಕರು ಹೇಗೆ ಅಂತಂದರೆ ಡೈರೆಕ್ಟ್ ಬರ್ತಾರೆ, ಎಲ್ಲ ಹೋಗ್ತಿರ್ತಾರೆ, ಅದು ವೇ ಬರ್ತಾರೆ. ತಕ್ಷಣ ಬಂದ ತಕ್ಷಣ ನಿಮ್ಮಲ್ಲಿ ಯಾವ ಎಣ್ಣೆ ಕೇಳಿದ್ರೆ ಸಿಗುತ್ತೆ, ಯಾವ್ಯಾವ ಎಣ್ಣೆ ಸಿಗುತ್ತೆ, ಎಷ್ಟು ವೆರೈಟಿ ಎಣ್ಣೆ ಸಿಗುತ್ತೆ, ಡೀಟೇಲ್ಸ್.
ಸರ್, ನನ್ನ ಹತ್ರ ಒಂಬತ್ತು ಥರದ್ದು ವೆರೈಟಿ, ಒಂಬತ್ತು ಎಂಟು ಎಂಟು ಥರದ್ದು ವೆರೈಟಿ ಆಯಿಲ್ ಸಿಗುತ್ತೆ. ಸನ್ಫ್ಲವರ್ ಆಗಲಿ, ಕಡಲೆಕಾಯಿ ಅಥವಾ ಗ್ರೌಂಡ್ನಟ್ ಆಗಲಿ, ಕೊಬ್ಬರಿ ಎಣ್ಣೆ ಆಗಲಿ, ಹುಚ್ಚೆಳ್ಳೆಣ್ಣೆ ಆಗಲಿ, ಆಮೇಲೆ ಎಳ್ಳೆಣ್ಣೆ ಇಲ್ಲ, ಸ್ಟಾಪ್ ಮಾಡಿದ್ದೀನಿ. ಹುಚ್ಚೆಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಬಾದಾಮ್ ಆಯಿಲು, ಹೇರ್ ಆಯಿಲ್ ಅಂತ ನಾವೇ ರೆಡಿ ಮಾಡ್ತೀವಿ.
ಹಾಂ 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 ಉಂಟಾ ಅದು ಏರ್ ಆಯಿಲ್ ಉಂಟಾ?
ಇದೆ
ತಗೋ ತಗೊಬಿಡಿ ಅದನ್ನು.
ಸರ್, ಇದೇ ಹೇರ್ ಆಯಿಲು ನಾವು ಬಳಸುವಂಥದ್ದು.
ಹಾಂ
ಬಟ್ ಇದಕ್ಕೆ ನಾವು ಐದು ಥರದ ಆಯಿಲ್ ಮಿಕ್ಸ್ ಮಾಡ್ತೀವಿ. ಬಾದಾಮ್ ಆಯಿಲು, ಸಾ ಇದು ಸಾಸಿವೆ ಎಣ್ಣೆ, ಮತ್ತು ಇದು ಆಲಿವ್ ಆಯಿಲು, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಐದು ಥರದ್ದು ಮಿಕ್ಸ್ ಮಾಡಿ ಇದರಲ್ಲಿ ಫ್ಲವರ್ಸ್ ಎಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ
ಫ್ಲವರ್ಸ್ ಅಂದರೆ ಈ ದಾಸವಾಳದ್ದು ಎಣ್ಣೆ, ದಾಸವಾಳದ್ದು ಹೂವು, ದಾಸವಾಳದ್ದು ಎಲೆ, ಮತ್ತು ಏನು ಹೇಳ್ತಾರೆ ಮೆಂತ್ಯ ಕಾಳು ಅಂತ ಹೇಳ್ತಾರಲ್ಲ ಅದು, ಮತ್ತು ಕೊಲೊಂಜಿ ಅಂತ ಸಿಗುತ್ತೆ ನಿಮಗೆ ಗೊತ್ತಾ, ಈರುಳ್ಳಿದು ಬೀಜ ಸಿಗುತ್ತೆ ಸರ್, ಅದನ್ನು ಸಹ ಆ್ಯಡ್ ಮಾಡ್ತೀವಿ ನಾವು.
ಹ್ಞೂ ಹಾಂ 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 ಹೌದೌದು ಹೌದು. ಹಾಂ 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 ಹಾಂ
ಸೊ ಇದನ್ನೆಲ್ಲ ಹಾಕಿ ಕುದಿಸಿ, ಆಮೇಲೆ ಕರ್ಬೇವಿನ ಸೊಪ್ಪು ಮೇಯ್ನ್ ಅದು, ಇದನ್ನೆಲ್ಲ ಹಾಕಿ ಕುದಿಸಿ ಒಂದಿನ ಎಲ್ಲ ಅದನ್ನು ಸ್ಟೋರ್ ಮಾಡಿ ಆಮೇಲೆ ನಾವು ಇದನ್ನು ಯೂಸಿಗೆ ಕೊಡೋದು.
ಹ್ಞೂ ಹ್ಞೂ ಯೂಸಿಗೆ ಕೊಡ್ತೀರಾ?
ಇದರಿಂದ ಕೂದಲು ಉದುರೋದಾಗಲಿ, ಈ ಹೀಟ್ ಆಗೋದಾಗಲಿ ಏನೂ ಆಗಲ್ಲ, ಎಲ್ಲ ಹೋಗುತ್ತೆ.
ಹ್ಞೂ. ಆಮೇಲೆ ಇನ್ನೊಂದು ಏನಂದರೆ ತಲೆ ಒಟ್ಟು ಸಮಸ್ಯೆ.
ಹಾಂ,
ತಲೆ ಒಟ್ಟು, ಅದರಲ್ಲಿ ತಲೆ ಒಟ್ಟು ಈಗ ಜನರಿಗೆ ಅತಿ ಹೆಚ್ಚು ಪ್ರಾಬ್ಲಮ್ ಆಗ್ತಾ ಇರೋ ತಲೆ ಒಟ್ಟಿನ ಸಮಸ್ಯೆ. ಸೊ ಅದಕ್ಕೇನಾದ್ರೂ ಪರಿಹಾರ ಸಿಗುತ್ತಾ? ಹೇಗೆ ಅದು ಹೇಗೆ ಉಪಯೋಗಿಸ್ಬೇಕು ಅದನ್ನು, ಹೇಗೆ ಉಪಯೋಗಿಸೋದು, ಹೇಗೆ ಅದನ್ನು ಹೇಗೆ ಉಪಯೋಗಿಸ್ಬೇಕು ಎಣ್ಣೆನ?
ಕಡಿಮೆ ಆಗುತ್ತೆ, ಖಂಡಿತ ಕಡಿಮೆ ಆಗುತ್ತೆ. ಏನಿಲ್ಲ, ಮಾಮೂಲಿ ಸ್ನಾನ ಮಾಡೋ ಟೂ ಅವರ್ಸ್ ಮುಂಚೆ ಹಚ್ಚಿ ಆಮೇಲೆ ಸ್ನಾನ ಮಾಡಿದ್ರೆ ಸಾಕು.
ಹ್ಞೂ
ಬಂಡೆ ಎಲ್ಲ ತಲೆ ಒಟ್ಟಿರೋರು ಜಾಸ್ತಿ ಹೊತ್ತು ಎಣ್ಣೆ ಹಾಕಿ ಬಿಡಬಾರ್ದು, ಮತ್ತೆ ಜಾಸ್ತಿ ಆಗುತ್ತೆ ಅದು.
ಹಾಂ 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 ಓ ಹೌದಾ? ಹಾಂ ಹಾಂ
ಹಾಂ, ಇಲ್ಲ ನೈಟ್ ಹಾಕಬೇಕು, ಹೊರಗಡೆ ಹೋಗಬಾರ್ದು, ಆಯಿಲ್ ಹಚ್ಕೊಂಡು.
ಹಾಂ ಡಸ್ಟ್ ಏನೋ ಇದಾಗಬಾರ್ದು ತಲೆಗೆ.
ಹಾಂ, ಡಸ್ಟ್ ಏನು ಕೂರಬಾರ್ದು ಅಷ್ಟೇ.
ಹಾಂ
ಸೊ ಆ ಥರ ಮಾಡಿದ್ರೆ ಖಂಡಿತ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಆಮೇಲೆ ಈಗ ಕೆಲವರು ತುಂಬ ದಿನಗಳಿಂದ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಆ ಜೊತೆಗೆ ಅಂಥವರಿಗೆ ನಿಮ್ಮ ಎಣ್ಣೆಯನ್ನು ಉಪಯೋಗಿಸೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ? ಅವ್ರು ಏನಾದರೂ ಮಾಡ್ಬೋದಾ? ಹಾಗೆ ನಿಮ್ಮ ಬದಲಾಗ್ಬೋದಾ? ಯಾಕೆಂದರೆ ನನಗೆ ನನಗೆ ತಿಳಿದ ಹಾಗೆ ಎಣ್ಣೆ ಒಂದನ್ನು ಉಪಯೋಗಿಸಿದ ತಕ್ಷಣ ಗುಣ ಆಗ್ತಾರೆ ಅಂತ ನಾನು ಹೇಳಲ್ಲ. ಯಾಕೆಂದರೆ ಎಣ್ಣೆ ಒಂದೇ ಫೈನಲ್ ಅಲ್ಲ, ಆದರೆ ಫಿಫ್ಟಿ ಪರ್ಸೆಂಟ್ ಎಣ್ಣೆನೇ ಇಂಪಾರ್ಟೆಂಟು.
ಹೌದು ಹೌದು
ಯಾಕೆಂದರೆ ಯಾವುದೇ ನಾವು ತಿನಿಸನ್ನು ಮಾಡಬೇಕಾದ್ರೂ ಎಣ್ಣೆ ಇಲ್ಲದೆ ಮಾಡಲ್ಲ.
ಹೌದು
ಹಾಗಾಗಿ ಎಣ್ಣೆ ಮೇಲ್ಗಡೆನೇ ಇರುತ್ತೆ, ಎಣ್ಣೆ ಅದ್ರ ಒಳಗಡೆ ಎಷ್ಟೋಗಿರುತ್ತೋ ಗೊತ್ತಿಲ್ಲ, ಮೇಲ್ಗಡೆ ಅಂತೂ ಎಣ್ಣೆ ಇರುತ್ತೆ ಪ್ರತಿಯೊಂದು ತಿನ್ನಬೇಕಾದ್ರೆ. ಹಾಗಾಗಿ ಸೊ ತುಂಬ ಇಂಪಾರ್ಟೆಂಟ್ ಅಂತ ನಾವು ಅದನ್ನು ಹೇಳ್ತೇವೆ.
ಸರ್, ಖಂಡಿತ ಇದೆ. ಬಟ್ ಏನಂದರೆ ಒಂದೇ ಸರಿ ಸಿಗಲ್ಲ ನಿಮಗೆ ರಿಸಲ್ಟು.
ಹೇಳಿ ಮ್ಯಾಮ್.
ಅದು ವರ್ಷಗಟ್ಟಲೆ ಯೂಸ್ ಮಾಡಿದ್ರೆ ಸ್ವಲ್ಪ ಹೆಲ್ತ್ ಚೆನ್ನಾಗಿ ಆಗುತ್ತೆ, ಇಲ್ಲ ಅಂತ ನಾವು ಹೇಳಂಗಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅದು ನ್ಯಾಚುರಲ್ ಆಗಿರೋದ್ರಿಂದ ಇದು ಆಯುರ್ವೇದಿಕ್ ಥರನೇ, ಒಂದು ಇವತ್ತು ತಿಂದ ತಕ್ಷಣ ಇವತ್ತು ಇದಾಗಲ್ಲ, ಸ್ವಲ್ಪ ಟೈಮ್ ಹಿಡಿದ್ರೆ ಖಂಡಿತ ಚೆನ್ನಾಗಾಗುತ್ತೆ.
ಹ್ಞೂ
ನೀವು ಹೇಳಿದ್ರಿ ಬಾಟಲ್ನ ಯಾಕೆ ಯೂಸ್ ಮಾಡ್ಬಾ ಮಾಡ್ತಾರೆ ಅಂತ ಅಂದರೆ, ಅದೇನಂದರೆ ಮನೆಗೆ ಹೋದ್ಮೇಲೆ ಸರ್ ನಾವು ಕೊಡೋದು ಬಾಟ್ಲಲ್ಲೇ ಕೊಡಬೇಕು, ನಮ್ಗೆ ಇಲ್ಲಾಂದರೆ ಕವರಲ್ಲೆಲ್ಲ ಕೊಡ್ಲಿಕ್ಕೆ ಆಗಲ್ಲ.
ಹಾಂ ಎಸ್
ಸೊ ಗಾಜಿನ ಬಾಟ್ಲು ಕೊಡ್ಬೋದು, ಬಟ್ ತುಂಬ ಕಾಸ್ಟ್ಲಿ ಆಗುತ್ತೆ. ಸೊ ಜನ ಇದನ್ನು ತಗೊಳಕ್ಕೆ ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂತಿದ್ದಾರೆ. ಸೊ ಅದನ್ನು ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ನಾವು ಪ್ಲಾಸ್ಟಿಕ್, ಬಟ್ ಮನೆಗೆ ಹೋದ್ಮೇಲೆ ಅವರು ಸ್ಟೀಲ್ ಪಾತ್ರೆಲಿ ಹಾಕೊಂಡು ಶೇಖರಣೆ ಮಾಡಿ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಬಟ್ ಇದರಲ್ಲೇ ತಿಂಗ್ಳಾನ್ಗಟ್ಲೆ ಇಡೋದು ಒಳ್ಳೇದಲ್ಲ.
ಖಂಡಿತ.